ಸರ್, ಒಂದು ಗಿಡದಲ್ಲಿ ನೀವೇ ಡೈರೆಕ್ಟಾಗಿ ಮಾರ್ಕೆಟ್ ಮಾಡಿದ್ರೆ ಒಂದು ಪಪ್ಪಾಯ ಗಿಡದಲ್ಲಿ 3000 ರೂಪಾಯಿ ತೆಗಿಬೋದು.
3000 ರೂಪಾಯಿ.
3000 ಆರಾಮ್ಸೆ ಕಣ್ಣು ಮುಚ್ಕೊಂಡು ತೆಗಿಬೋದು. ಬಟ್ ಯಾವಾಗ ಅಂದರೆ ನಾನೇ ಮಾರ್ಕೆಟ್ ಮಾಡಿದಾಗ ಮಾತ್ರ 3000 ರೂಪಾಯಿ ಆಟೋಮೆಟಿಕ್ಲಿ ತೆಗಿಬೋದು. ನಾವು ಬರೀ ಈಗ ನಾನು ಆಮೇಲೆ APMCಗಳಂತ ಈಗ ಸರ್ಕಾರದವರು APMC ಮಾಡಿದ್ದಾರೆ, ಅದು ನರ್ಕ ರೈತರುಗಳಿಗೆ.
ಹೌದು.
ಒಂದು ನಾವು ಒಂದು 100 kgನೋ 500 kgನೋ 1000 kgನೋ ಕಟ್ ಮಾಡಿ ತೊಗೊಂಡೋಗಿರ್ತೀವಿ APMCಗೆ. ಅಲ್ಲಿ ಯಾರೋ ಅಲ್ಲಿ ಕೂಗೊಂಡು ಬರ್ತಾನೆ ಅವನು, ಅವರೆಲ್ಲ ಅವರು ಮತ್ತೆ ಅಲ್ಲೇನು ವೆಂಡರ್ಸ್ ಏನು ಬರ್ತಾರಲ್ಲ ಅವರೆಲ್ಲ ಕೊಲಿಡೆಡ್, ಎಲ್ಲ ಕೊಲಿಡ್ ಆಗಿರ್ತಾರೆ.
ಹ್ಮ್ ಹ್ಮ್
ಹೇಳ್ಬೋದು ಏಯ್ ಇಲ್ಲ ಅಂತ, ಅಥವಾ ಈ ವಿಡಿಯೋ ನೋಡ್ತಾರ ಹೇಳ್ಬೋದು ಏ ಯಾರು ಹೇಳಿ ನಿಮಗೆ ನಾವು ಕೊಲಿಡ್ ಆಗಿದ್ದೀವಿ ಅಂತೆಲ್ಲ ಹೇಳ್ಬೋದು.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಒಬ್ರು ರೈತರನ್ನ ಪರಿಚಯ ಮಾಡಿಸ್ತೀನಿ. ಅವ್ರು ಬೆಳೆಯೋದೊಂದೇ ಅಲ್ಲ, ಪ್ರತಿ ಒಂದು ಅವ್ರು ಬೆಳೆದಂತ ಪದಾರ್ಥನ ಅವರೇ ಮಾರ್ಕೆಟ್ ಮಾಡ್ತಾ ಇದಾರೆ. ಎಷ್ಟೋ ಕಡೆ ನಿಂತ್ಕೊಂಡು ಅವರೇ ಮಾರ್ತಾ ಇದಾರೆ ಕೂಡ. ಅವರು ಮಾಡ್ತಾ ಇರುವಂತ ಒಬ್ರು ಲಾಯರ್. ಸೊ ನೀವು ಯೋಚನೆ ಮಾಡಿ, ಸೊ ಅವರೇ ಮಾಡ್ತಾ ಇದಾರೆ ಅಂದ್ರೆ ಯಾಕೆ ನಾವು ಮಾಡಕ್ಕಾಗಲ್ಲ? ಬನ್ನಿ ಹೋಗೋಣ, ಅವ್ರ ಹತ್ರನೇ ಮಾತಾಡೋಣ, ಯಾವ ತರ ಮಾಡ್ತಾ ಇದಾರೆ, ಪ್ರತಿಯೊಂದು ಪಪಾಯದು ಫುಲ್ ಇನ್ ಡೀಟೇಲ್ ಆದಂತ ಒಂದು ಪೂರ್ತಿ ಡೀಟೇಲ್ಸ್ ತಿಳ್ಕೊಳೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ತೆ. ಸರ್ ನಮಸ್ತೆ, Ravi ಅಂತೇಳಿ. ನಾನು ಪ್ರೊಫೆಷನಲಿ ಅಡ್ವೊಕೇಟು, ವಾರಾಂತ್ಯದಲ್ಲಿ ರೈತ. ಬಟ್ ನಾನು ರೈತನ ಮಗ ಅಲ್ಲ, ರೈತ ನನ್ನ ಕಾನ್ಸೆಪ್ಟ್.
ರೈತ, ಓಕೆ. ಇಲ್ಲಿ ಒಟ್ಟು ಇದು ಎಷ್ಟು ಕುಂಟೆ ಜಾಗ ಇದೆ ಸರ್?
ಸರ್ ಇದೇನಾಗುತ್ತೆ ಅಂದರೆ ಸರ್ ಈ ಫ್ಲಾಟ್ ಏನಿದೆ ಸರ್, ಇದು 30 ಗುಂಟಾಸ್ ಫ್ಲಾಟ್, 30 ಗುಂಟ ಇದೆ ಸರ್.
ಇದು ನೀವೇನ್ ಪಪಾಯ ಹಾಕಿದ್ದೀರಲ್ಲ? ಹಾ, ಹೌದಾ? ಅಂದ್ರೆ ಪಪಾಯ ಎಷ್ಟು ಗುಂಟೆ ಎಲ್ಲ ಹಾಕಿದ್ದೀರಾ ಸರ್ ನೀವು?
ಪಪ್ಪಾಯ ಒಂದು 20 ಗುಂಟೆಲಿ ಇರ್ಬೋದು ಇದು. ಹತ್ತತ್ರ ಒಂದು 20 ಗುಂಟೆ ಪಪ್ಪಾಯ ಇದೆ, ಒಂದು 350 ಗಿಡ ಇದೆ, 300-350 ಗಿಡ ಇದೆ.
20 ಗುಂಟೆ ಪಪಾಯ. ಹಾ, 350 ಗಿಡ. ಮತ್ತೆ ಇದ್ರಲ್ಲಿ ತೆಂಗುನು ಇದೆ ಅನ್ಸುತ್ತಲ್ಲ ಸರ್?
ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಇಲ್ಲಿ ನಿಮಗೆ 4 ಥರ ನಿಮಗೆ ಮಲ್ಟಿ ಕ್ರಾಪ್ ಸಿಗುತ್ತೆ.
ಹಾ,
ನಿಮ್ಗೆ ಏನಾಗುತ್ತೆ ಅಂದರೆ ಸೆಂಟ್ರಲಿ, ಬಟ್ ನಾವೇನಂದರೆ 30 ಅಡಿಗೆ ಹಾಕ್ಬೇಕು, 40 ಅಡಿಗೆ ಹಾಕ್ಬೇಕು ತೆಂಗು ಅಂತಾರಲ್ಲ, ಆ ಥರ ಕಾನ್ಸೆಪ್ಟ್ ನಮ್ದೇನೇ ಇಲ್ಲ.
ಹ್ಮ್, ಓಕೆ.
ಸುಮ್ಮನೆ ಲೈನಲ್ಲಿ ನಾವು ಯಾವುದೇ ಮೆಜರ್ಮೆಂಟ್ ಹಾಕದೆ ಮಾಡಿರುವಂಥ ತೋಟ ಇದು.
ಹಾಂ ಹಾಂ, ಓಕೆ. ಸೊ ನೀವು ಒಟ್ಟು 300 ಪಪಾಯ ಇದೆ ಅಂದ್ರೆ ಎಷ್ಟು ದಿನ ಆಗಿದೆ ಸರ್ ಇದು ನಾಟಿ ಮಾಡಿ ನೀವು?
300-350 ಇದೆ ಸರ್. ಸರ್ ಇದು 1.5 ವರ್ಷ ಗಿಡ ಇದು.
1.5 ವರ್ಷದ ಗಿಡ.
ಆ್ಯಕ್ಚುಲಿ ಇದು ಎಂಡ್ ಆಫ್ the ಸೀಸನ್ ಇದು.
ಹೌದೌದು, ಖಂಡಿತ. ಹಾಂ,
ನನಗೆ ಹತ್ತತ್ರ 6 ತಿಂಗಳು ಸ್ಟಾರ್ಟ್ ಆಗಿದೆ ಇದು ಹೀಲ್ಡು.
ಓಕೆ.
ಅಂದರೆ ನನಗೆ ಅರೌಂಡ್ ಮಾರ್ಚ್ ಅಥವಾ ಫೆಬ್ರವರಿ ಎಂಡಲ್ಲಿ ಸ್ಟಾರ್ಟ್ ಆಗಿರೋದು.
ನಿಮ್ಗೆ ಸತತವಾಗಿ ಒಂದು ವರ್ಷ ಕೊಟ್ಟಿದೆ. ಹಾಂ,
ಅಪ್ ಟು ಇಲ್ಲಿ ತನಕ ನಂಗೆ ಹೀಳು ಬರ್ತಾ ಇದೆ. ನನಗೆ ಜಾಸ್ತಿ ಬಂದಿದ್ದು April, May, June, July, August, September, October, November, December between ತನಕನೂ ನನಗೆ ಹತ್ತತ್ರ 400 kg 500 kg ಪ್ರತಿ ವಾರ ಬಂದಿದೆ.
ಅಂದ್ರೆ ಒಂದು ಗಿಡದಲ್ಲಿ ಆರಾಮಾಗಿ ನೀವು 1ರಿಂದ 2 kg ಸಿಕ್ಕಿದೆ ನಿಮ್ಗೆ ಪ್ರತಿ ವಾರ
ಹಾಂ, ಇರ್ಬೋದು, ಅವರೇಜ್ ಇರ್ಬೋದು, ಅವರೇಜ್ ಆ ಲೆಕ್ಕ ತೊಗೊಂಡು ಇರುತ್ತೆ ಇರುತ್ತೆ ಒಂದು
ಆವ್ರೇಜ್. ಹಾಂ, ಯಾಕಂದ್ರೆ ತುಂಬಾ ಜನ ನೋಡೋರ್ಗೆ ಒಂದಷ್ಟು ಅವ್ರದ್ದೇನು ಗಿಡ ಒಂದು ಕ್ಯಾಲ್ಕುಲೇಷನ್ ಬರಲಿ ಅಂತ ಹೇಳಿದೆ ಅಷ್ಟೇ.
ಇರುತ್ತೆ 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 ಸಿಗುತ್ತೆ. ಒಂದು 400 kg 500 kg harvest ಮಾಡಿದ್ದೀವಿ ನಾವು, ಪ್ರತಿ ವಾರ ಹಾರ್ವೆಸ್ಟ್ ಮಾಡಿದ್ದೀವಿ.
ಹಾರ್ವೆಸ್ಟ್ ಮಾಡಿದ್ದೀರಾ ಸರ್? ನಾವು ಹಾರ್ವೆಸ್ಟ್ ಹೋಗೋಕ್ಕೂ ಮುಂಚೆ ಸರ್, ಯಾಕಂದ್ರೆ ಈಗ ಹೊಸ್ದಾಗಿ ಯಾರಾದರೂ ಈ ಥರ ತೋಟ ಮಾಡಬೇಕು ಅಂತವ್ರು, ನೀವು ಯಾವ ಥರ ನಾಟಿ ಮಾಡಿದ್ರಿ, ಎಲ್ಲಿಂದ ತಂದ್ರಿ ನೀವು ಸೊಸಿಗಳು, ಯಾವ್ದು ಇದು ತಳಿ ಯಾವುದು?
ಹ್ಞೂ ಸರ್ ಆ್ಯಕ್ಚುಲಿ ಇದು ಪಪ್ಪಾಯಲ್ಲಿ ನಿಮಗೆ ಹಲವಾರು ತಳಿಗಳಿದೆ.
ಹೌದು, ಇದು ಯಾವ ತಳಿ ಸರ್?
ಆಮೇಲೆ ಇದು ರೆಡ್ ಲೇಡಿ ಅಂತ ಬರುತ್ತೆ sir. red Lady ಎಲ್ಲರೂ ಗೊತ್ತಿರುತ್ತೆ ರೆಡ್ ಲೇಡಿ ಅಂತೇಳಿ.
Red lady.
ಬಟ್ ರೆಡ್ ಲೇಡಿ ಟೇಸ್ಟ್ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಹಾಂ ಹಾಂ
ಹಂಗಾಗಿ ನಾವು ರೆಡ್ ಲೇಡಿ ಬಂದ್ಬಿಟ್ಟು ಸ್ವಲ್ಪ ಫಸ್ಟ್ ಏನು ಮಾಡಿದ್ವಿ, 400 ಗಿಡ ತೊಗೊಂಬಂದ್ವಿ, ಹೆಸರುಘಟ್ಟದಿಂದ ತೊಗೊಂಬಂದ್ವಿ.
ಹಾಂ ಹಾಂ
ಅಲ್ಲಿ ತಂದಾಗ ನಾವು ಬಂದು ಇಲ್ಲಿ ಪ್ಲಾಂಟೇಶನ್ ಮಾಡಿದ ತಕ್ಷಣ ನೆಕ್ಸ್ಟ್ ಡೇನೆ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು.
ಓಕೆ.
ಮಳೆ ಬಂದಾಗ ನಮ್ಗೆ ಒಂದು 200 ಗಿಡ ಹೋಗ್ಬಿಡ್ತಲ್ಲಿ.
ಓ
ಮತ್ತೆ ನಾವು 100 ಗಿಡ ತಂದು ನೆಟ್ಟೆ, ಮಾತ್ರ 50 ಗಿಡ ಹೋಯ್ತು. ಮತ್ತೆ ಒಂದು 50 ಗಿಡ ಅಷ್ಟು ಉಳ್ಕೊಂತು. ಅರೌಂಡ್ 300-350 ಗಿಡ ನಂದು ಈ ಫ್ಲಾಟಲ್ಲಿದೆ.
ಹಾಂ,
350 ಗಿಡದಲ್ಲಿ ಹತ್ತತ್ರ ಅಷ್ಟೇ 300 ಗಿಡ ಇದೆ ನನ್ನ ಹತ್ರ, 300 ಗಿಡ ಇದೆ ಹತ್ತತ್ರ.
ಒಂದು 300 ಉಳ್ಕೊಂಡಿದೆ ಇದೆ ಈಗ ಆರಾಮಾಗಿ. ಹಾಂ,
ನನಗೆ ಫೆಬ್ರವರಿ ಮಿಡಲಿಂದ ಇಲ್ಲಿ ತನಕನೂ ನನಗೆ ಈಲ್ಡ್ ಬರ್ತಾ ಇದೆ. ನನಗೆ ಜಾಸ್ತಿ ಈಲ್ಡು ಪಪಾಯ ಸಿಕ್ಕಿದ್ದು ನನಗೆ ಮಾರ್ಚಿಂದ ಡಿಸೆಂಬರ್ ಮಿಡಲ್ ತನಕನೂ ನನಗೆ 400ರಿಂದ 500 kg ಪ್ರತಿ ವಾರ ಹಾರ್ವೆಸ್ಟ್ ಮಾಡಿದ್ದೀನಿ.
ಪ್ರತಿ ವಾರ ಹಾರ್ವೆಸ್ಟ್.
ಪ್ರತಿ ವಾರ ಹಾರ್ವೆಸ್ಟ್ ಮಾಡಿ.
ಓಕೆ ಸರ್, ಇದು ನೀವೀಗ ನಾಟಿ ಮಾಡೋದಕ್ಕೆ ಏನೇನೆಲ್ಲ ಹಾಕಿದ್ರಿ ಸರ್ ಈ ಗಿಡಕ್ಕೆ?
ಸರ್ ಇದಕ್ಕೆ ನಾನು ನಾಟಿ ಮಾಡಲಿಕ್ಕೆ ನಾವು ಆ್ಯಕ್ಚುಲಿ ರಾಗಿ ಹಾಕಿದ್ವಿ.
ಹಾಂ ಹಾಂ
ಇಮಿಡಿಯೇಟಾಗಿ ತರೋಣ ಅಂತೇಳಿ ಒಂದೇ ದಿನ ಡಿಸೈಡ್ ಮಾಡಿ ನೆಕ್ಸ್ಟ್ ಡೇ ಹೋಗಿ ಪಪಾಯ ತಂದು ನಾವು ಹಾಕಿದ್ದಕ್ಕೆ.
ಹಾಂ.
ನಾವೇನು ಮಾಡಿದ್ವಿ ಅಂದರೆ ಟ್ರೈಕೋಡರ್ಮಾ ಹಾಕ್ಕೊಂಡ್ವಿ ಫಸ್ಟು. ಟ್ರೈಕೋಡರ್ಮಾ ಒಂದು 100 ಗ್ರಾಮಷ್ಟು ಇದು ಏನು ಹೇಳ್ತೀವಿ ನಾವು ಬೇವಿನ ಹಿಂಡಿ ಅಂತೀವಲ್ಲ, ಬೇವಿನ ಹಿಂಡಿ ಹಾಕಿದ್ವಿ, ಟ್ರೈಕೋಡರ್ಮಾ ಹಾಕಿದ್ವಿ ಅಷ್ಟೇ. ಬಿಟ್ಟರೆ ನಾವು ಇನ್ನೇನು ಬೇರೆ ಏನು ಹಾಕಲಿಲ್ಲ ಇದಕ್ಕೆ. ಮತ್ತೆ ಒಂದಷ್ಟು ಒಂದು ಅರ್ಧ ಕೆ ಜಿಯಿಂದ 1 kg ಅಷ್ಟು ನಮ್ಮ ಗೊಬ್ಬರ ಹಾಕಿದ್ವಿ ಅಷ್ಟೇ. ನಾವು ತಿಪ್ಪೆ ಗೊಬ್ಬರ,
ಏನು ನಿಮ್ಮ ಗೊಬ್ಬರ ಅಂದರೆ ಯಾವ್ದು ಸರ್? ತಿಪ್ಪೆ ಗೊಬ್ಬರ, ಹಸುವಿನ ಗೊಬ್ಬರ, ಹಸು ಎಮ್ಮೆ.
ಹಸುವಿನ ಗೊಬ್ಬರ, ಹಸು ಮತ್ತು ಎಮ್ಮೆ ಇದೆ ನಮ್ಮದು, ಅದ್ರ ಗೊಬ್ಬರ ತಿಪ್ಪೆ ಗೊಬ್ಬರನ ನಾವು ಹಾಕಿದ್ವಿ 1 kg ಅಷ್ಟು.
ಓಕೆ, ಅದ ತಿಪ್ಪೆ ಗೊಬ್ಬರ. ಹಾಂ ಹಾಂ.
ಅದು ಬಿಟ್ಟರೆ ಬೇರೆ ಏನು ನಾವೇನೇನು ಹಾಕಕ್ಕೆ ಹೋಗಿಲ್ಲ ಇದಕ್ಕೆ ಅಷ್ಟೇ.
ಪ್ರತಿಯೊಂದು ಗುಂಡಿಗೂ ಆವಾಗಲೇ ಹಾಕ್ಬಿಟ್ರಿ.
ಒಂದು ಅರ್ಧ ಫೀಟ್ ಅಷ್ಟೇ ನಾವು ಗುಂಡಿ ತೆಗ್ದಿರೋದು ಇದು.
ಹಾಂ,
ಅರ್ಧ ಫೀಟ್ ಗುಂಡಿ ತೆಗ್ದು ಅಷ್ಟು ನಾ ಏನು ಹೇಳಿದೆ, ಬೇವಿನ ಹಿಂಡಿ, ಟ್ರೈಕೋಡರ್ಮ ಮತ್ತು 1 kg ಅಷ್ಟು ತಿಪ್ಪೆ ಗೊಬ್ಬರನ ಹಾಕಿ ಇದನ್ನು ಪ್ಲಾಂಟ್ ಮಾಡಿದ್ವಿ.
ಓಕೆ.
ಅದ ಪ್ಲಾಂಟ್ ಮಾಡೋದಾದ್ಮೇಲೆ ಅಷ್ಟೇ, ಬೇರೆ ನಾವು ಸ್ವಲ್ಪ ಇದು ಉರುಳಿ ಎಲ್ಲ ಹಾಕ್ಕೊಂಡಿದ್ವಿ ಇದಕ್ಕೆ.
ಮಾಡಿಬಿಟ್ಟು ಹ್ಞೂ
ಮತ್ತು ಒಂದು 20 days 30 days ಆದಮೇಲೆ ಉರುಳಿ ಎಲ್ಲ ಮತ್ತೆ ಅದಕ್ಕೆ ಮಲ್ಚಿಂಗ್ ಮಾಡಿದ್ವಿ.
ಹ್ಞೂ
ಅದಾದಮೇಲೆ ಒಂದು 3 months, ಒಂದು 2 months 3 months ಆದಮೇಲೆ ಮತ್ತೆ ಒಂದೊಂದು ಪುಟ್ಟಿ ಅದಕ್ಕೆ ನಮ್ಮ ತಿಪ್ಪೆ ಗೊಬ್ಬರ ಕೊಟ್ಟಿದ್ದೀವಿ.
ಹ್ಞೂ ಮತ್ತೆ
ಅದಾದಮೇಲೆ ನಾವು ಕಂಟಿನ್ಯೂ 15 days ನಮಗೆ ಜೀವಾಮೃತ ಕೊಡ್ತೀವಿ, ಮತ್ತು ಗೋಕೃಪಾಮೃತ ಕೊಡ್ತೀವಿ, ಫಿಶ್ ಅಮಿನೋ ಆಸಿಡ್ ಕೊಡ್ತಾ ಇದ್ದೀವಿ. ಮತ್ತು ಕೆಲವೊಂದು ನಾವೇ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ, ಅದನ್ನು ಅದಕ್ಕೇನು ಹೆಸರೇನಿಲ್ಲ. ಈಗ ಯಾರೋ ನಿಮ್ಮಂಥವ್ರು ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ, ಅದನ್ನು ಎಕ್ಸ್ಪೆರಿಮೆಂಟ್ ಮಾಡೋದು, ಅದನ್ನು ಹಾಕೋದು ಹಾಕ್ತಾ ಇದೀವಿ.
ಹಾಂ, ಹೌದು,
ಬಟ್ ಅದು ವರ್ಕ್ ಆಯ್ತಾ ವರ್ಕ್ ಆಗಿಲ್ಲೋ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಬಟ್ ರೆಗ್ಯುಲರಾಗಿ ನಾವು ಫಿಶ್ ಅಮಿನೋ ಆಸಿಡ್ ಕೊಡ್ತೀವಿ, ಗೋಕೃಪಾಮೃತ ಕೊಡ್ತೀವಿ, ಮತ್ತು ಜೀವಾಮೃತ ಕೊಡ್ತೀವಿ.
ಓಕೆ, ಜೀವಾಮೃತ ಹೇಗೆ ಕೊಡ್ತೀರಾ ಸರ್ ನೀವು?
ಜೀವಾಮೃತ ನಾವೇನು ಮಾಡ್ತೀವಿ, ಡ್ರಂಚ್ ಮಾಡ್ತೀವಿ ಸರ್, ಡ್ರಂಚ್ ಮಾಡ್ತೀವಿ.
ಎಲ್ಲ ಡ್ರಂಚು. ಹಾಂ,
ಮತ್ತು ಫಿಶ್ ಅಮಿನೋ ಆಸಿಡ್ಡು ಮತ್ತು ಗೋಕೃಪಾಮೃತನ ಡ್ರಂಚು ಮಾಡ್ತೀವಿ, ಮತ್ತು ಸ್ಪ್ರೇನು ಮಾಡ್ತೀವಿ.
ಸ್ಪ್ರೇನು ಮಾಡ್ತಾರೆ.
ಸ್ಪ್ರೇನು ಒಂದು ಡ್ರಂಚ್ಗೆ ಏನು ಮಾಡಿ ನಾವು ಅದು ರಾನೇ ಹಾಕ್ತೀವಿ ಸರ್.
ಡ್ರಂಚ್ ಅಂದರೆ ಎಷ್ಟು ಲೀಟ್ರು ನೀರಿಗೆ?
ಈಗ ಗೋಕೃಪಾಮೃತ ಇರುತ್ತೆ, ಒಂದು 200 ಲೀಟ್ರ್ ಇದೆ, 200 ಗಿಡಕ್ಕೆ ರಾ ಹಾಕ್ಬಿಡ್ತೀವಿ.
ಹೌದು, ರಾ ಹಂಗೆ
ಅದಕ್ಕೆ ನಾವು ನೀರು ವಾಟರ್ ಮಿಕ್ಸ್ ಮಾಡಿ ಮಾಡಿ ಅಂಥದ್ದು ಏನಿಲ್ಲ, ನಾವೇ ಕೈಯಲ್ಲಿ ಬಂದು ಹಾಕ್ತೀವಿ.
ಅಂದರೆ ಕೈಯಲ್ಲಿ ನೀವೇ ಎತ್ಕೊಂಬಂದು ಹಾಕ್ಬಿಡ್ತೀರಾ? ಹಾಂ, ಓಕೆ, ಒಳ್ಳೆ ಕೆಲಸ.
ನಾವೇ ಕೈಯಲ್ಲಿ ಬಂದು ನೀಟಾಗಿ ಡ್ರಂಚ್ ಮಾಡಿಬಿಡ್ತೀವಿ ಸುತ್ತ.
ಹಾಂ,
ಇವಾಗ ಏನಿದೆ ಇಲ್ಲಿ ಗಿಡ ಇದೆಯಲ್ಲ, ಗಿಡ ಸುತ್ತ ಒಂದು 2 ಫೀಟ್ ಬಿಟ್ಟು ನಾವು ಡ್ರಂಚ್ ಮಾಡ್ತೀವಿ.
ಹೌದು. ಓ ಓಕೆ,
ಯಾಕೆಂದರೆ ನಿಮಗೆ ರೂಟ್ಸ್ ಎಲ್ಲ ಆಲ್ರೆಡಿ 2-3 ಫೀಟ್ಸಲ್ಲಿ ಇರುತ್ತೆ.
ಹೌದು, ಆಲ್ರೆಡಿ ಹೋಗ್ಬಿಟ್ಟಿರುತ್ತೆ,
ಹಂಗಾಗಿ ಒಂದು 2 ಫೀಟ್ ಬಿಟ್ಟೆ ನೀವು ಡ್ರಂಚ್ ಮಾಡಿದ್ರೆ ಬೇಗ ಅದು ತಗೊಳುತ್ತೆ ಅದು.
ತೊಗೊಂಡುತ್ತೆ. ಹೌದು.
ಮತ್ತೆ ಫಿಶ್ ಅಮಿನೋ ಆಸಿಡ್ ಡ್ರಂಚು ಸ್ಪ್ರೇ ಏನೋ ಕೊಟ್ಟಿದ್ರಾ?
ಡ್ರಂಚು ಮಾಡ್ತೀವಿ, ಸ್ಪ್ರೇನು ಮಾಡ್ತೀವಿ.
ಓಕೆ ಸರ್, ನಿಮ್ಗೆ ಫಿಶ್ ಅಮಿನೋ ಆಸಿಡ್ ಯಾಕಂದ್ರೆ ತುಂಬಾ ಜನಕ್ಕೆ ನಾನು ಹೇಳ್ತಾ ಇದ್ದೀನಿ ಅದನ್ನ. ಫಿಶ್ ಅಮಿನೋ ಆಸಿಡ್ ಅಲ್ಲಿ ಆಕ್ಚುಲಿ ನಮ್ಮ ಯೂರಿಯಾದಲ್ಲಿ ಅರೌಂಡ್ ಸಮ್ 60% maximum sir, ಒಳ್ಳೆ ಕ್ವಾಲಿಟಿ ಯೂರಿಯಾ ಆದ್ರೆ.
46%
ಅದೇ ನಮ್ಮ ಫಿಶ್ ಅಮಿನೋ ಆಸಿಡ್ ಅಲ್ಲಿ ಅರೌಂಡ್ 80% ಮೇಲಿದೆ ನೈಟ್ರೋಜನ್.
ರಿಚ್ ಇದೆ ಸರ್, ರಿಚ್ ಇದೆ ಸರ್. ನಿಮಗೆ ನೈಟ್ರೋಜನ್ ಅಂಶ ಏನಿದೆ ಫಿಶ್ ಅಮಿನೋನಲ್ಲಿ ಯೂರಿಯಾಗಿಂತ ಹೈ ಇದೆ ಸರ್ ಅದರಲ್ಲಿ.
ಹೈ ಇದೆ, ಹೌದು,
ನಿಮಗೆ ಯಾವುದೇ ಒಂದು ಬೇರೆ ಯಾವುದು ಹಾಕೋದು ಬೇಡ, ನೀವು ಫಿಶ್ ಅಮಿನೋ ಆಸಿಡ್ನ ಅಥವಾ ಡ್ರಂಚ್ ಮಾಡಿ ಅಥವಾ ಸ್ಪ್ರೇ ಮಾಡಿ ಒಂದು ಯೆಲ್ಲೋ ಕಲರ್ ಗಿಡಕ್ಕೆ, ನೆಕ್ಸ್ಟ್ ಡೇಗೆ ಬೇಕಂದ್ರೆ ಅದು ಒಂದು ವಾರ ಬಿಟ್ಕೊಂಡು ನೋಡಿದ್ರೆ ಅದು ಫುಲ್ ಗ್ರೀನರಿ ಆಗಿರುತ್ತೆ. ನನ್ನ ಹತ್ರ ಒಂದು ವೀಡಿಯೋಸ್ ಇದೆ, ನಿಮಗೆ ಕೊಡ್ತೀನಿ ಬೇಕಾದ್ರೆ ಫೋಟೋಸು, ಅದನ್ನ ಬೇಕಂದ್ರೆ ನೀವು ಹಾಕೊಳ್ಳಿ ಸರ್.
ಫುಲ್. ಹಾಂ, ಕೊಡಿ ಸರ್, ಹಾಕೋಣ ಖಂಡಿತ.
ಒಂದು ವಾರದ ನಿಮಗೆ ಡಿಫ್ರೆನ್ಸಿಯೇಷನ್ ಗೊತ್ತಾಗುತ್ತೆ. ಅದು ಮಾಡೋದು ಫಿಶ್ ಅಮಿನೋ ಯೂರಿಯಾ ಬದಲಾಗಿ ಫಿಶ್ ಅಮಿನೋ ಯೂಸ್ ಮಾಡ್ಬೋದು, ಸಿಕ್ಕಾಪಟ್ಟೆ ವರ್ಕ್ ಆಗುತ್ತೆ ಸರ್.
ಓಕೆ, ಯೂಸ್ ಮಾಡೋ ಆರಾಮಾಗಿ.
ಬಟ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಸ್ವಲ್ಪ ಕೆಲಸ ಆಗುತ್ತೆ ಅಂತ ಆ ಥರ ಏನಿಲ್ಲ.
ಹಾಂ,
ನಿಮಗೆ ಫ್ರೀ ಅದು, ನಿಮ್ಗೆ ಯೂರಿಯಾಗಿಂತನೂ ನಿಮಗೆ ಫ್ರೀಯಾಗೆ ಸಿಗುತ್ತೆ ಅದು.
ಹೌದು,
ಅಷ್ಟು ಫ್ರೀ, ಎಫೆಕ್ಟಿವ್ ಫ್ರೀ ಇರುತ್ತೆ ನಿಮಗೆ. ಮಾಡ್ಬೋದು, ತೊಗೊಬೋದು.
ಮಾಡ್ಬೋದು. ನಿಮಗೆ ಈಗ ಇದಕ್ಕೆ ಎಷ್ಟು kg fish ಬೇಕು ಅಂದ್ರಿ ಸರ್?
ಅಲ್ಲ ಆ ಥರ ಅಲ್ಲ, ನಾವು ಎಲ್ಲದಕ್ಕೂ ಸೇರಿ ತಗೊಂತೀವಿ ಅಂತ ಒಂದಕ್ಕೆ ಇಷ್ಟು ಬೇಕು ಅಂತ ಏನಿಲ್ಲ, ನಾವು ಎವ್ರಿ ಮಂತ್ ಹಾಕ್ತಾ ಇರ್ತೀವಿ.
ಅದು ಓವರ್ ಆಲ್. ಹಾಂ, every month. For example sir, ಈಗ ಒಂದು 1 ಲೀಟ್ರ್ ಫಿಶ್ ಅಮಿನೋ ಆಸಿಡ್ ಮಾಡಬೇಕು ಅಂದ್ಕೊಳ್ಳಿ, ಅಂದ್ರೆ ಒಂದು 200 ಲೀಟ್ರ್ ಡ್ರಮ್ಗೆ ಹಾಕಿದ್ರೆ ಸಾಕು.
ಹ್ಞೂ ಹ್ಞೂ ಸಾಕು. 1 ಲೀಟ್ರ್
ಅದಕ್ಕೆ ಏನು ಖರ್ಚು ಬರ್ಬೋದು ಸರ್ ಫಿಶ್ ಅಮಿನೋ ಆಸಿಡ್?
ಏನು ಒಂದು 100-150 ರೂಪಾಯಿ ಬರುತ್ತೆ ಸರ್ ಅಷ್ಟೇ.
150 ರೂಪಾಯಿ
150 ರೂಪಾಯಿ ಅಷ್ಟೇ. 150 ರೂಪಾಯಿಗೆ 1 ಲೀಟ್ರ್ ಆರಾಮ್ಸೆ ರೆಡಿ ಆಗುತ್ತೆ. 1 kg ನಿಮಗೆ ಫಿಶ್ ಹಾಕಿ 1 kg ಬೆಲ್ಲ ಹಾಕಿದ್ರೆ ನಿಮ್ಗೆ 2 ಲೀಟರ್ಸ್ ಅಷ್ಟು ನಿಮಗೆ ಫಿಶ್ ಅಮಿನೋ ಸಿಗುತ್ತೆ.
ಹಾಂ, ಫಿಶ್ ಅಮಿನೋ ಆಸಿಡ್ ಸಿಗುತ್ತೆ. ಸೂಪರ್. ಓಕೆ, ಅದನ್ನು ಡೈರೆಕ್ಟಾಗಿ ಡ್ರಂಚ್ ಮಾಡಿ.
ಡ್ರೆಂಚ್ ಮಾಡ್ಬೋದು, ಇಲ್ಲ ಸ್ಪ್ರೇ ಮಾಡ್ಬೋದು, ಎರಡೂ ಎಫೆಕ್ಟಿವ್, ಎರಡೂ ಎಫೆಕ್ಟಿವ್, ಎರಡೂ ಬೇಕಂದ್ರೂ ಮಾಡ್ಬೋದು
ಓಕೆ ಓಕೆ. ಸೊ ಈ ಥರ ಮಾಡಿ ಬೆಳೆದ್ಮೇಲೆ ಸರ್, ನಿಮ್ಗೆ ಏನಾದ್ರು ಇಲ್ಲಿಯವರು ಪಪಾಯದಲ್ಲಿ ಏನೋ ವೈರಸ್ ಆ ಥರ ಏನಾದ್ರು ಕಾಣಿಸಿದ್ಯಾ?
ಸರ್. ವೈರಸ್ ಬರುತ್ತೆ, ಅದೇನು ಮಾಡಿದ್ವಿ ಸರ್ ಈಗ ವೈರಸ್ ಅಂದರೆ ಕಾಮನ್ ಇದೆ ಈಗ ನಿಮಗೆ ವೈರಸ್ ಇಲ್ಲದೆ ಇರೋದು ಯಾವುದೂ ಇಲ್ಲ.
ಹಾಂ, ಇಲ್ಲ.
ವೈರಸ್ ನಿಮ್ಗೆ ಆಟೋಮೆಟಿಕಲಿ ವೈರಸ್ ಬರುತ್ತೆ. ನಾನು ವೈರಸ್ಸನ್ನ ಕ್ಯೂರ್ ಮಾಡಬೇಕು ಅಂತಂದರೆ ಹುಳಿ ಮಜ್ಜಿಗೆ ನೀವು ಸ್ಪ್ರೇ ಮಾಡ್ಬೋದು.
ಹೌದು.
ನಾವು ಹುಳಿ ಮಜ್ಜಿಗೆ ಸ್ಪ್ರೇ ಮಾಡ್ತೀವಿ, ಅಲ್ಲಿದೆ ತೋರಿಸ್ತೀನಿ ನಾನು.
ಹಾಂ,
ಹುಳಿ ಮಜ್ಜಿಗೆ ಸ್ಪ್ರೇ ಮಾಡ್ಬೋದು. ಆಮೇಲೆ ಹೊಂಗೆ ಎಣ್ಣೆ ಬರುತ್ತೆ, ಹೊಂಗೆ ಎಣ್ಣೆ ಬೇಕಂದರೆ ಮಾಡ್ಬೋದು. ಬೇವಿನ ಎಣ್ಣೆ ಬೇಕಾದ್ರೆ ಬೇವಿನ ಎಣ್ಣೆ ಬರುತ್ತೆ. ಇದು ಮೂರನ್ನು ಸ್ಪ್ರೇ ಮಾಡಿದ್ರೆ ನಿಮಗೆ, ಮತ್ತು ನೀಮಾಮೃತ ಅಂತ ನಿಮ್ಮ ಚಾನಲಲ್ಲೇ ಏನು ನೀವು ಮಾಡಿದೀರ ಅನ್ಸುತ್ತೆ ಅದನ್ನು ಬೇಕಂದರೆ ನೀವು ಮಾಡ್ಬೋದು.
ಹೌದು. ಹಾಂ, ಓಕೆ.
ಅಷ್ಟು ಸ್ಪ್ರೇ ಮಾಡಿದ್ರೆ ಆಟೋಮೆಟಿಕಲಿ ನಿಮಗೆ ವೈರಸ್ ಏನು ಬಂದರೆ ವೈರಸ್ ನಿಮ್ಗೆ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಆಮೇಲೆ ನಾವು ಹೇಳ್ತೀವಿ ವೈರಸ್ ಬಂದ ತಕ್ಷಣ ಬೇರೆ ಎಲ್ಲ ಹೇಳ್ತಾರೆ ಕಿತ್ತಾಕ್ಬಿಡಿ ಗಿಡನ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಗಿಡನ ಕಿತ್ತಾಕ್ಬೇಕು ಅಂತ ಏನಿಲ್ಲ, ಆಟೋಮೆಟಿಕಲಿ ರಿಕವರ್ ಆಗುತ್ತೆ, ಅದೇ ನಿಮಗೆ ಸರಿ ಹೋಗುತ್ತೆ ಗಿಡ.
ಓಕೆ.
ನೀವು ಕಟ್ ಮಾಡಬೇಕು ಅಂತ ಏನಿಲ್ಲ ಅದನ್ನು.
ಹಾಂ ಹಾಂ ಹಾಂ,
ನಿಮಗೆ ನಾನು ಹೇಳಿದ್ದೆಲ್ಲ ಐಟಮ್ ಎಲ್ಲ ನೀವು ಸ್ಪ್ರೇ ಮಾಡಿದ್ರೆ ಆಟೋಮೆಟಿಕಲಿ ಆಗುತ್ತೆ, ಆಟೋಮೆಟಿಕಲಿ ಕ್ಯೂರ್ ಆಗುತ್ತೆ, ಅದು ನಿಮಗೆ ಹೀಲ್ ಬರುತ್ತೆ.
ಆಟೋಮೆಟಿಕ್ಕಾಗಿ ಸರಿ ಹೋಗುತ್ತೆ. ಓಕೆ ಸರ್, ಇದಾದ್ಮೇಲೆ ಯಾಕಂದ್ರೆ ಇಲ್ಲಿವರೆಗೂ ನಾವು ಬೆಳೆದಿದ್ದಾಯ್ತು ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ರೈತ ಒಂದು ತುಂಬಾ ಕಷ್ಟ ಪಡುವಂತ ಒಂದು ಕೆಲಸ ಏನಂದ್ರೆ, ಆಕ್ಚುಲಿ ನಂದು ಅದೇ ಈಗ ಆಗಿದೆ ಕಷ್ಟ.
ಹ್ಞೂ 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 ಹ್ಞೂ
ಓಕೆ, ಸೊ ಏನ್ ಮಾಡ್ತೀವಿ ಹೇಳಿ, ನಾವು ಬೆಳೆದಿರ್ತೀವಿ Organic ಅಂತ, ಇಷ್ಟೆಲ್ಲಾ ಕಷ್ಟ ಬಿದ್ದು ಎಲ್ಲೋ ಒಂಚೂರು ಯೂರಿಯಾ ಹಾಕ್ದಿಲ್ದ್ರ, ಏನೇ ಇಶ್ಯೂಸ್ ಇದ್ರು ಕೆಮಿಕಲ್ ಹಾಕ್ದಿಲ್ದ್ರ ಉಳಿಸ್ಕೊಂಡ್ ಬೆಳೆಸ್ಕೊಂಡ್ ಬೆಳೆದಿರ್ತೀವಿ.
ಹ್ಞೂ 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 ಹ್ಞೂ
ಸೊ ಆ ಟೈಮಲ್ಲಿ ಇದನ್ನ ಮಾರುಕಟ್ಟೆಗೆ ತಗೊಂಡೋದಾಗ 10 ರೂಪಾಯಿ ಕೊಡು, 8 ರೂಪಾಯಿ ಕೊಡು ಅಂತ ಕೇಳ್ತಾರೆ. ಆಗ ಒಂಥರ ಆಟಾಡಕ್ಕೆ ಆಗೋಗುತ್ತೆ ರೈತರಿಗೆ ನಿಜವಾಗ್ಲು.
ನೀವು ಹೇಳಿದ್ದು ನಾನು ಒಪ್ಕೊಂತೀನಿ.
ಹಾ, ಬಟ್ ನೀವ್ ಯಾವ ತರ ಮಾಡ್ತಾ ಇದ್ರ?
ಆ್ಯಕ್ಚುಲಿ ನೀವು ಹೇಳಿದ್ದು ನಾನು ಒಪ್ಕೊಂತೀನಿ. ಆ್ಯಕ್ಚುಲಿ ನಾನು ಸೆಪ್ಟೆಂಬರಲ್ಲಿ ಇದನ್ನು ಪ್ಲಾಂಟೇಶನ್ ಮಾಡಿದ್ದು. ನನಗೆ ಫೆಬ್ರವರಿ ಎಂಡು ಅದು ನನಗೆ ಸ್ಟಾರ್ಟ್ ಆಯಿತು ಫೆಬ್ರವರಿ ಎಂಡ್ಗೆ, 23 ಫೆಬ್ರವರಿ ಎಂಡ್ಗೆ ನನಗೆ ಈಲ್ಡ್ ಸ್ಟಾರ್ಟ್ ಆಯ್ತಿದ್ದು.
ಹ್ಮ್.
ನಾನು ಅದನ್ನು ಫಸ್ಟ್ ತೊಗೊಂಡೋಗಿ ನನಗೆ ಹತ್ರ APMC Channapatna, ಚನ್ನಪಟ್ಟಣಕ್ಕೆ APMC ತೊಗೊಂಡೋದೆ.
Channapatna APMC. ಹಾಂ ಹಾಂ.
ಚನ್ನಪಟ್ಟಣ APMCಲಿ ಹತ್ತತ್ರ ನನಗೆ ಗೊತ್ತು 50 kg ನನಗೆ ಸಿಕ್ಕಿತ್ತು ಫಸ್ಟು.
ಹ್ಮ್. First yield.
First ಇಲ್ಲ 50 kg ಸಿಕ್ಕಿತ್ತು ನನಗೆ ಆ ವಾರ.
ಹಾಂ.
50 kg ನಾನು ತೊಗೊಂಡೋದಾಗ ನನಗೆ 1 kg ಬರೀ 10 ರೂಪಾಯಿಗೆ ತೊಗೊಂಡ್ರು.
ಅಯ್ಯಯ್ಯಪ್ಪ. ಹಾಂ.
ನಾನು ಇಲ್ಲಿಂದ ಕಾರ್ ಪೆಟ್ರೋಲ್ 500 ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿದ್ದೀನಿ, 500 ರೂಪಾಯಿಗೆಲ್ಲ ಸಮ ಆಯಿತು.
ಖಂಡಿತ. ಹಾಂ.
ಬಟ್ ನನ್ನ ಎಫರ್ಟ್ಗೆ ಅಥವಾ ನನ್ನ ಬೆವರಿಗೆ ಒಂದು ಬೆಲೆ ಬೇಕಲ್ಲ.
ಹೌದು ಹೌದು.
ಹಂಗಾಗಿ ಮಾರ್ಕೆಟ್ ಅನ್ನೋದು ಇದೆಯಲ್ಲ ಸರ್, ಈ ನಾವು Organic ಬೆಳಿತೀವೋ ಅಥವಾ ಕೆಮಿಕಲ್ ಫರ್ಟಿಲೈಸರ್ಸ್ ಹಾಕಿ ನಾವು ಯಾವುದನ್ನೇ ಬೆಳೆಗಳನ್ನ ಬೆಳಿತೀವೋ ಅದು ಈಸಿ, ಬೆಳೆಗಳನ್ನ ಯಾರು ಬೇಕಾದ್ರೂ ಬೆಳಿಬೋದು.
ಹಾಂ ಹಾಂ. ಹೌದು. ಹಾಂ.
ಬಟ್ ಮಾರ್ಕೆಟ್ ಮಾಡೋದಿದೆಯಲ್ಲ ಅದು ಸಿಕ್ಕಾಪಟ್ಟೆ ಕಷ್ಟ.
ಸಿಕ್ಕಾಪಟ್ಟೆ ಕಷ್ಟ. ಹೌದು.
ಆಮೇಲೆ ಈ ನಾಚಿಕೆ ಪಟ್ಟು ನಾವು ಮಾರ್ಕೆಟಿಂಗ್ ಮಾಡಬೇಕು.
ಹಾಂ
ಆವಾಗ ಮಾತ್ರ ನಮ್ಮ ಬೆಳೆಗಳಿಗೆ ನಮ್ಗೆ ಒಳ್ಳೆ ಬೆಲೆ ನಮ್ಗೆ ಬೆಳೆಗಳಿಗೆ ಸಿಗುತ್ತೆ.
ಹಾಂ. ಸಿಗುತ್ತೆ. ಹೌದು.
ಆ್ಯಕ್ಚುಲಿ ನನಗೆ ಅಲ್ಲಾದಮೇಲೆ ನಾನು ಅಷ್ಟೇ ಚನ್ನಪಟ್ಟಣ APMCಗೆ ಯಾವಾಗ ತೊಗೊಂಡೋದೆ ಫಸ್ಟ್ ಒಂದೇ ದಿನ ಸ್ಟಾಪ್ ಮಾಡಿದೆ.
ಹಾಂ. ಅಷ್ಟೇ. 10 ರೂಪಾಯಿ.
ಆಮೇಲೆ ಮಾರ್ಕೆಟಿಂಗ್ ನಾನೇ ಸ್ಟಾರ್ಟ್ ಮಾಡಿದೆ.
ಯಾವ ಥರ ಸರ್?
ಮಾರ್ಕೆಟ್ ಆ್ಯಕ್ಚುಲಿ ನಂದು ಪಪ್ಪಾಯ ಏನಿದೆ ಇವಾಗ ರೆಗ್ಯುಲರಾಗಿ ನಾವು ಫಸ್ಟು ನಾವು ಬೆಂಗಳೂರಲ್ಲಿ ವಾಸ ಇರೋದ್ರಿಂದ ನಮ್ಮ ಬಸವನಗುಡಿ, ನಮ್ಮ ವಾಸ ಏನಂದರೆ ಬಸವನಗುಡಿ. ಬಸವನಗುಡಿ ಸರೌಂಡಿಂಗಲ್ಲಿ ನಮ್ಮದು Organic ಶಾಪ್ಸು ಸಿಕ್ಕಾಪಟ್ಟೆ ಇದೆ.
ಹೌದು
ನಮ್ಮ ಬಸವನಗುಡಿ ಮತ್ತು ಜಯನಗರ ಒಂದಷ್ಟು ಸರೌಂಡಿಂಗಲ್ಲಿ ಈಗ Organic ಐಟಮ್ಗಳು ಸೇಲ್ ಆಗೋಷ್ಟು ಬೇರೆ ಎಲ್ಲೂ ಆಗಲ್ಲ.
ಹೌದು.
ಆಮೇಲೆ ಅಷ್ಟು ಜನಗಳಿಗೆ ನಾಲೆಡ್ಜ್ ಇದೆ ಅಲ್ಲಿ, Organic ಅಂದರೆ ತಗೊತಾರೆ.
ಹ್ಞೂ.
ಹಾಗಾಗಿ ನಾವು ಅಲ್ಲಿ Organic ಶಾಪ್ಸ್ನ ಮೊದಲು ಹುಡುಕಿದ್ರಿ, ಒಂದಷ್ಟು ಅವ್ರಿಗೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ.
ಹುಡುಕಿದ್ರೆ
ಅಂದರೆ ಇಲ್ಲೇನು ಸ್ಟಾರ್ಟ್ ಆಗಿತ್ತು 100 kg, 150 kg, 200 kg start ಆಯ್ತಲ್ಲ, ನಮ್ಗೆ ಅಲ್ಲಿ ಮಾರ್ಕೆಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ. ಹೌದು.
ಹತ್ತತ್ರ ನಮ್ಗೆ ಅಲ್ಲೇ 30 ರೂಪಾಯಿಗೆಲ್ಲ 30 ರೂಪಾಯಿಗೆ ನಾವು ಕೊಡ್ತಾಯಿದ್ವಿ.
ಓ, ಒಳ್ಳೆ ಬೆಲೆ.
ಎಂಥ ರೇಟ್ ಇಲ್ಲದೆ ಇದ್ದಾಗ 30 ರೂಪಾಯಿಗೆ ನಾವು ಮಾರಿದ್ದೀವಿ.
30. ಹಾಂ, 30 ರೂಪಾಯಿ ಒಳ್ಳೆ ಬೆಲೆ. ಹಾಂ.
ಅದಾದಮೇಲೆ ತುಮಕೂರಲ್ಲಿ ಸಾವಯವ ಸಂತೆ ಅಂತ ಆಗುತ್ತೆ ಪ್ರತಿ ಸಂಡೇ, ಪ್ರತಿ ಸಂಡೇ ಆಗುತ್ತೆ ಸರ್.
ಪ್ರತಿ ಸಂಡೇ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್ ಅದು?
5:30ರಿಂದ 10 ಗಂಟೆ ತನಕ ಇರುತ್ತೆ ಅಲ್ಲಿ.
ಹಾಂ
ಅದೊಂದು ಸಾವಯವ ಸಂತೆಯಲ್ಲಿ ನಮ್ಮದು ನಾವೇ ಡೈರೆಕ್ಟ್ ಮಾರ್ಕೆಟ್ ಮಾಡೋದು.
ಹಾಂ.
ಕನ್ಸ್ಯೂಮರ್ಸ್ ಏನಿರ್ತಾರೆ ನಾವೇ ಡೈರೆಕ್ಟಾಗಿ ಕೊಟ್ವಿ. ಅಲ್ಲಿ 35-40 ರೂಪಾಯಿಗೂ ನಾವು ಮಾರಿದ್ವಿ.
ಹ್ಞೂ ಹ್ಞೂ.
ಇಂಥ ಬರಗಾಲದಲ್ಲೂ ನಾವು 30 ರೂಪಾಯಿ ಪಪಾಯ ಮಾರ್ತಾಯಿದ್ವಿ.
ಓಕೆ.
ಆಮೇಲೆ ಇನ್ನೊಂದು ನಂದು ಯೂಟ್ಯೂಬ್ ಚಾನೆಲ್ ನೀವೇನೇ ಹೇಳಿದ್ರೆ ವೀಕೆಂಡ್ ಫಾರ್ಮ್ಸ್ ನನ್ನ ಚಾನಲಲ್ಲಿ ಥ್ರೂ ಪರಿಚಯ ಆಗಿ ನನಗೆ ಅಲ್ಲಿ ಏನೋ ಲಿಂಕ್ ತೊಗೊಂಡು ನನಗೆ ಜೈಪುರ್, ರಾಜಸ್ಥಾನ್ ಜೈಪುರ್ ಇದೆಯಲ್ಲ, ಅಲ್ಲಿಂದ ಕಮ್ಯುನಿಕೇಟ್ ಆದರೂ ಒಂದು ಸಂಸ್ಥೆ ಬರುತ್ತೆ.
ಹೌದು. ಹಾಂ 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 ಹಾಂ
ಅವರು ನಮ್ದು ಇಲ್ಲಿಂದ ನನಗೆ ಸರ್ ಪಪಾಯ ಕಳಿಸಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ದೀನಿ ಅಂತ ಹೇಳಿ ನನಗೆ ಪಪ್ಪಾಯನ ರಾಜಸ್ಥಾನಕ್ಕೆ ತೊಗೊತಾರೆ.
ಹಾಂ.
ನಂದು ಏಲಕ್ಕಿ ಬನಾನ ಇರ್ಬೋದು, ಪಪ್ಪಾಯ ಇರ್ಬೋದು, ತೆಂಗಿನಕಾಯಿ, ಕೊಬ್ಬರಿ ಇಷ್ಟೂ ನನಗೆ ರಾಜಸ್ಥಾನಿಗೆ ಪ್ರತಿ ವಾರ ನಂದು ಟ್ರೈನಲ್ಲಿ ಹೋಗುತ್ತೆ.
ಓ ಸೂಪರ್. ಹಾಂ ಹಾಂ. ಹ್ಞೂ. ಟ್ರೈನಲ್ಲಿ ಹೋಗುತ್ತೆ.
ಟ್ರೈನಲ್ಲಿ ಹೋಗುತ್ತೆ.
ಓ ಸೂಪರ್. ಸೊ ಸುಮಾರು ಸರ್ ನಿಮಗೆ ಹೈಯೆಸ್ಟ್ ಈಲ್ಡ್ ಅಂದ್ರೆ ಒಂದು ವಾರ ಎಷ್ಟು ತೊಗೊಂಡಿದ್ದೀರಾ ಸರ್ ನೀವು? ಎಷ್ಟು ಈಲ್ಡ್ ಕ್ವಾಂಟಿಟಿ ಅಷ್ಟೇ?
500 kg ಬಂದಿದೆ ಸರ್ ನನಗೆ ಪ್ರತಿ ವಾರ.
500 kg ಒಂದು ವಾರ.
300-350 ಗಿಡದಲ್ಲಿ 500 kg ಬಂದಿದೆ.
ಓಕೆ.
500 kg ನನಗೆ ಹಿಲ್ಡ್ ಬಂದಿದೆ.
ಹ್ಞೂ.
500 kg ನಾವು ಮಾರ್ಕೆಟ್ ಮಾಡಿದ್ದೀವಿ.
ಮಾಡಿದ್ದೀರಾ?
ಸರ್, ಒಂದು ಗಿಡದಲ್ಲಿ ನೀವೇ ಡೈರೆಕ್ಟಾಗಿ ಮಾರ್ಕೆಟ್ ಮಾಡಿದ್ರೆ ಒಂದು ಪಪ್ಪಾಯ ಗಿಡದಲ್ಲಿ 3,000 ರೂಪಾಯಿ ತೆಗಿಬೋದು.
ಹ್ಞೂ. 3000 ರೂಪಾಯಿವರೆಗೂ.
3,000 ಆರಾಮ್ಸೆ ಕಣ್ಣು ಮುಚ್ಕೊಂಡು ತೆಗಿಬೋದು. ಬಟ್ ಯಾವಾಗ ಅಂದರೆ ನಾನೇ ಮಾರ್ಕೆಟ್ ಮಾಡಿದಾಗ ಮಾತ್ರ 3,000 ರೂಪಾಯಿ ಆಟೋಮೆಟಿಕ್ಲಿ ತೆಗಿಬೋದು. ನಾವು ಬರೀ ಈಗ ನಾನು ಮಾರ್ಕೆಟ್ ನಾನೇ ಡೈರೆಕ್ಟ್ ತುಮಕೂರಲ್ಲಿ ಮಾರ್ತೀನಿ. ಅಲ್ಲಿ ಬರ್ತಾರೆ, ಏನ್ರಿ ಬರೀ 10 ರೂಪಾಯಿ 5 ರೂಪಾಯಿ ಕುಯ್ತಾರೆ ಗಿಡದಲ್ಲಿ, ನೀವು ಯಾಕೆ 30 ರೂಪಾಯಿ 35 ಅಂದಾಗ ನಾನು ಏಯ್ ನಡೀರಿ ಅಂತೀನಿ. ನಾನು ನನ್ನ ಐಟಮ್ಮು ನನ್ನ ರೇಟು ಬೇಕಾ ತಗೋ, ಎಲ್ಲರೂ ಹೋಗ್ತಾರೆ ಅಂತೀನಿ ನಾನು.
ಹೌದು, ಅಯ್ಯ ಹೊಟ್ಟೆ ಉರಿತದೆ ಸರ್. ಹೌದು ಹೌದು
ನಾನು ಇವತ್ತು ಇಂಥ ಬರಗಾಲದಲ್ಲಿ ಪಪ್ಪಾಯ ಕಡಿಮೆ ಇವಾಗೆಲ್ಲ ನಿಮಗೆ 10 ರೂಪಾಯಿ 8 ರೂಪಾಯಿ 7 ರೂಪಾಯಿಗೆಲ್ಲ ನಿಮಗೆ ಕಟ್ ಮಾಡ್ತಿದ್ದಾರೆ ಕಟ್ಟಿಂಗ್ಸು.
ಹೌದು,
ನಾನು ಇವತ್ತು 30 ರೂಪಾಯಿ ನಾನು ಪಪ್ಪಾಯ ಮಾರ್ತಾ ಇದ್ದೀನಿ. ರಾಜಸ್ಥಾನಕ್ಕೆ 40 ರೂಪಾಯಿ ಕಳಿಸ್ತೀನಿ.
ಕಳ್ಸ್ತಾರ. ಅಯ್ಯ ಸೂಪರ್ ಸರ್.
ನಾವೇ ಮಾರ್ಕೆಟಿಂಗ್ ಮಾಡಿದ್ರೆ ಪ್ರಾಫಿಟ್ ಇದೆ ಸರ್.
ಹಾಂ,
ನೀವು APMC ಕೊಟ್ಟರೆ ನನಗೇನು ಸಿಗಲ್ಲ, ನಾವು ಹಾಕಿರೋ ಗೊಬ್ಬರಕ್ಕೆ ದುಡ್ಡು ಸಿಗಲ್ಲ ನಿಮಗೆ. ಹಾಗಾಗಿ ಯಾವುದೇ ಇರಲಿ ಮಾರ್ಕೆಟ್ ನಾವೇ ಮಾಡ್ಕೊಬೇಕು, ನಾವೇ ಹುಡ್ಕೊಬೇಕು. ಆಮೇಲೆ ನಾಚಿಕೆ ಬಿಟ್ಟು ಮಾರ್ಕೆಟಿಂಗ್ ಮಾಡಬೇಕು.
ಏ ಅಲ್ಲ ಸರ್, ಮಾರ್ದ
ನಾನು ನಿಂತ್ಕೊಂಡು ನಾನು ಮಾರಿದ್ರೆ ಈಗ ನಾನು ಸಾವಿರಾರು ರೂಪಾಯಿ ದುಡಿತೀನಿ, ನಾನು ಯಾಕಪ್ಪ ಹಂಗೆ ಮಾಡಬೇಕು ಅಂದಾಗ ನೀವು ವ್ಯವಸಾಯ ಮಾಡಬೇಡಿ, ನೀವೇನು ಮಾಡಬೇಡಿ, ಆರಾಮ್ಸೆ ನಿಮ್ದೇನೋ ಕೆಲಸ ಮಾಡ್ಕೊಂಡು ಇದ್ಬಿಡಿ ಅಂತ ನನ್ನ ಬೆಸ್ಟ್ ಸಜೆಷನ್.
ಅದ್ ನಿಜ. ಇಲ್ಲ ಇಲ್ಲ, ಅದ್ನೇ ಸರ್, ನಾವು ಬೆಳೆದಿರೋದು ಪದಾರ್ಥ ಮಾರೋದಕ್ಕೆ ಯಾವ ನಾಚಿಕೆ ಸರ್, ಹಂಗೇನಿಲ್ಲ, ಅದ್ರಲ್ಲೇನಿದೆ.
ನೀವು ಅದು ಬಿಟ್ಟಾಗ ಮಾತ್ರ ನಿಮಗೆ ನಾನು ಹೇಳಿದ್ನಲ್ಲ 3000 ರೂಪಾಯಿ ಒಂದು ಗಿಡದಲ್ಲಿ ಅಂತ ಹೇಳಿದ್ನಲ್ಲ, ಇದು ನಾನೇ ಮಾರ್ಕೆಟಿಂಗ್ ಮಾಡಿದ್ರೆ 3000 ರೂಪಾಯಿ ಪ್ರಾಫಿಟ್ ಮಾಡ್ಬೋದು.
ಹೌದು, ಮಾರೋದು ಬೇರೆಯವನು ಕೊಟ್ರೆ 500 ರೂಪಾಯಿಗೆ ಮುಗ್ದೋಗುತ್ತೆ.
500 ರೂಪಾಯಿ ಕೊಡಲ್ಲ ಸರ್ ನಿಮಗೆ. ಒಂದು ಗಿಡ ನಿಮ್ಗೆ ಒಂದು 100 kg ಕೊಡುತ್ತೆ ಅಂತಂದ್ರೆ 10 ರೂಪಾಯಿ ಅಂದ್ರೆ ಒಂದು 1000 ರೂಪಾಯಿ ಆಯಿತು.
ಹಾಂ, 1000 ರೂಪಾಯಿ. ಹೌದು,
ನೀವು APMC ತೊಗೊಳೋದು 500 ರೂಪಾಯಿ ಇಲ್ಲ, ನಿಮ್ಗೆ ಲಾಭ ಏನು ಬರಬೇಕಲ್ಲ ನಿಮಗೆ ಒಂದು 1000 ರೂಪಾಯಿ ಬರುತ್ತೆ ಒಂದು ಗಿಡಕ್ಕೆ ಅಂತಂದ್ರೆ ನಿಮ್ದು ಟ್ರಾನ್ಸ್ಪೋರ್ಟೇಷನ್ ಏನಾಗಿದೆ, ಆಮೇಲೆ ಕೂಲಿ ಕೆಲಸದವ್ರು ಏನಾಗಿದೆ, ಗೊಬ್ಬರ ಏನಾಗಿದೆ, ಒಂದು ಗಿಡ 15 ರೂಪಾಯಿ ಇದು.
ಲಾಭ. ಹೌದು
ಇದೆಲ್ಲ ಲೆಕ್ಕ ತೊಗೊಂಡಾಗ ನಿಮ್ಗೆ ಯಾವುದು ಪ್ರಾಫಿಟ್ ಸಿಗಲ್ಲ. ಹಾಗಾಗಿ ನಾವೇ ಮಾರುಕಟ್ಟೆ ಮಾಡ್ಕೊಂಡಾಗ ಮಾತ್ರ ನಾವು ಪ್ರಾಫಿಟ್ ಮಾಡ್ಬೋದು. ಆಮೇಲೆ APMCಗಳಂತ ಈಗ ಸರ್ಕಾರದವರು APMC ಮಾಡಿದ್ದಾರೆ, ಅದು ನರ್ಕ ರೈತರುಗಳಿಗೆ.
ಹೌದು.
ಒಂದು ನಾವು ಒಂದು 100 kgನೋ 500 kgನೋ 1000 kgನೋ ಕಟ್ ಮಾಡಿ ತೊಗೊಂಡೋಗಿರ್ತೀವಿ APMCಗೆ. ಅಲ್ಲಿ ಯಾರೋ ಅಲ್ಲಿ ಕೂಗೊಂಡು ಬರ್ತಾನೆ ಅವನು, ಅವರೆಲ್ಲ ಅವರು ಮತ್ತೆ ಅಲ್ಲೇನು ವೆಂಡರ್ಸ್ ಏನು ಬರ್ತಾರಲ್ಲ ಅವರೆಲ್ಲ ಕೊಲಿಡೆಡ್, ಎಲ್ಲ ಕೊಲಿಡ್ ಆಗಿರ್ತಾರೆ.
ಹ್ಮ್ ಹ್ಮ್
ಹೇಳ್ಬೋದು ಏಯ್ ಇಲ್ಲ ಅಂತ, ಅಥವಾ ಈ ವಿಡಿಯೋ ನೋಡ್ತಾರ ಹೇಳ್ಬೋದು ಏ ಯಾರು ಹೇಳಿ ನಿಮಗೆ ನಾವು ಕೊಲಿಡ್ ಆಗಿದ್ದೀವಿ ಅಂತೆಲ್ಲ ಹೇಳ್ಬೋದು.
ಹೌದು.
ಅವರೆಲ್ಲ ಕೊಲಿಡೆಡ್, ಪ್ರತಿಯೊಬ್ಬರು ಕೊಲಿಡೆಡ್.
ಹ್ಮ್
ನಾವು ತಗೊಂಡು ಹೋದ್ರೆ ಅಲ್ಲಿಗೆ 500 kg papaya ತಗೊಂಡು ಹೋದ್ರೆ ನಾವು ಅಲ್ಲಿ 5 ರೂಪಾಯಿ ಕೂಗ್ತಾರೆ, 6 ರೂಪಾಯಿ ಕೂಗ್ತಾರೆ, 5 ರೂಪಾಯಿ 4 ರೂಪಾಯಿ 2 ರೂಪಾಯಿಂದ ಸ್ಟಾರ್ಟ್ ಮಾಡ್ತಾರೆ ನಿಮಗೆ.
5 ರೂಪಾಯಿಂದ ಹೋಗ್ತಾರ ಸರ್?
ಅಲ್ಲಿ ಆಕ್ಷನ್ಸ್ 2 ರೂಪಾಯಿಂದ ಸ್ಟಾರ್ಟ್ ಮಾಡ್ತಾರೆ.
ಹಾ ಹಾ
ಆಮೇಲೆ ಎಲ್ಲ ಅವರವರೇ ಕಣ್ಣ ತಲೆ ಏನೋ ಸನ್ನೆ ಮಾಡ್ಕೊಂಡು ರೇಟ್ ಕಣ್ಣ ಕೂಕೊಂಡು 5 ರೂಪಾಯಿ 6 ರೂಪಾಯಿ ತಗೊಂತಾರೆ. ಈಗ ನಾನು 500 kg ತೊಗೊಂಡೋಗಿದ್ದೀನಿ, ಒಂದು ಏನೋ ಒಂದು 500 ರೂಪಾಯಿನೋ 600 ರೂಪಾಯಿನೋ ಅಥವಾ 1000 ರೂಪಾಯಿನೋ ಗಾಡಿ ಕೊಟ್ಟಿರ್ತೀನಿ, ಆಯಿತಾ.
ಹೌದು
ಮತ್ತು ಕೂಲಿಯರ್ಗೆ ಒಂದು 500 ರೂಪಾಯಿ 1000 ರೂಪಾಯಿ ಕೊಟ್ಟಿರ್ತೀನಿ.
ಹೌದು, ತುಂಬಬೇಕಲ್ಲ ಸರ್.
ನಾನು 500 kg ತಗೊಂಡೋಗಿ 5 ರೂಪಾಯಿ ಕೊಟ್ಟರೆ ನನಗೇನು ಪ್ರಾಫಿಟ್ ಸಿಗುತ್ತೆ? ಗಾಡಿ ಸಿಕ್ಕಲಿಲ್ಲ ನನಗೆ, ಕೂಲಿ ಸಿಕ್ಕಲಿಲ್ಲ. ಹಂಗಾಗಿ APMC cut ಮಾಡ್ಕೊಂಡು ತೊಗೊಂಡೋದ್ರೆ ನಾನು ವಾಪಸ್ ಬರಬಾರ್ದಲ್ಲಪ್ಪ ಅನ್ನೋ ಪರ್ಪಸ್ಗೆ ಕಷ್ಟನೋ ಸುಖನೋ 1 ರೂಪಾಯಿ ಬರುತ್ತೆ 2 ರೂಪಾಯಿ ಬರುತ್ತೆ, ನಾನು ಅಲ್ಲೇ ಸೇಲ್ ಮಾಡಿ ಬರಬೇಕಾಗುವಂಥ ಪರಿಸ್ಥಿತಿ. ಹಂಗಾಗಿ ಸರ್ಕಾರಗಳಿಗೆ ನಾನೊಂದು ಮನವಿ ಮಾಡೋದೇನು ಅಂತಂದರೆ, ಈ APMCಗಳೆಲ್ಲ ಕಳ್ಳರು ಕಾಕರನ್ನ ಎಲ್ಲ ತುಂಬಿಟ್ಟು ತುಂಬ್ತಾ ಇದ್ದೀರಪ್ಪ, ಇದೆಲ್ಲ ಮಾಡಬೇಡಿ. APMC ನಾನು ಒಂದೇ ಒಂದು ಯಾವುದೋ ಒಂದು ಒಳ್ಳೆ ಆಕ್ಟ್ ಅಮೆಂಡ್ ತಂದು ರೈತರೇ ಅವರೇ ಮಾರ್ಕೆಟ್ ಮಾಡುತ್ತಂದ್ರೆ ಮಾಡಿಕೊಡಿ.
ಹೌದು.
ಈ ವೆಂಡರ್ಸ್ ಏನಿದಾರಲ್ಲ,
ಇಲ್ಲ ಅಂದ್ರೆ ಸರ್ ಅವ್ರು ಇನ್ನೊಂದು ಮಾಡ್ಬೋದು ಸರ್, ಒಂದು ಫಿಕ್ಸ್ ಬೆಲೆ ಮಾಡ್ಬೋದು ಸರ್.
ಇಲ್ಲ ಮಾಡಲ್ಲ ಸರ್, ಮಾಡ್ಬೋದು ಮಾಡ್ಬೋದು.
ಮೂರ್ ಕ್ಯಾಟಗರಿ ಮಾಡ್ಬಿಟ್ಟು ಅಲ್ಲ ಸರ್, ಇಷ್ಟು ಕೆಜಿ ಈ ವೆಯ್ಟ್ ತೂಕದ ಪಪಾಯಿಗೆ ಈ ಬೆಲೆ, ಈ ವೆಯ್ಟ್ ತೂಕದ ಪಪಾಯಿಗೆ ಇದು, Organic ಈ ಬೆಲೆ ಅಂತ ಒಂದು ಫಿಕ್ಸ್ ಬೆಲೆ ಮಾಡ್ಬೋದು ಸರ್ ಗೌರ್ಮೆಂಟ್.
ಸದ್ಯಕ್ಕೆ ಸರ್ ನಮ್ಮ ಸರ್ಕಾರದವರು ಆ ಲೆವೆಲಲ್ಲಿ ಇಲ್ಲ ಸರ್. ಅವ್ರೇನು ದುಡ್ಡು ಮಾಡೋ ವಿಚಾರದಲ್ಲಿ ಇದ್ದಾರೆ ಹೊರತು ರೈತರಿಗೆ ಅದೆಲ್ಲ ಮಾಡ್ತಾರೆ.
ಅಲ್ಲ ಸರ್, ಎಣ್ಣೆ ಅಂಗಡಿಗೆ ಈ ಬಾಟ್ಲಿಗೆ ಇಷ್ಟು ಅಂತ ಫಿಕ್ಸ್ ಮಾಡ್ತಾರೆ, ಅಕ್ಕಿಗೆ ಇಷ್ಟು ಅಂತ ಫಿಕ್ಸ್ ಮಾಡ್ತಾರೆ, ಬೇಳೆಗೆ ಇಷ್ಟು ಅಂತ ಫಿಕ್ಸ್ ಮಾಡ್ತಾರೆ.
ಹೌದು ಹೌದು ಹೌದು, ಮಾಡ್ತಾರೆ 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 ಮಾಡ್ತಾರೆ.
ಯಾಕೆ ಸರ್ ಹಣ್ಣುಗಳಿಗೆ ಮತ್ತೆ ಇವಕ್ಕೆ ಇಲ್ಲ.
ಅಂದ್ರೆ ಯಾರು ಕೇಳ್ತಾ ಇಲ್ಲ ಸರ್, ಎಷ್ಟು ಕೇಳಿದ್ರು
ಹಾ, ಅದೇನು ನಮಗ್ ರೈತರಿಗೆ ಫಿಕ್ಸ್ ಇಲ್ಲ. ಅದೇ ಒಬ್ಬ ಅಂಗಡಿಯವನು ಅವ್ನ್ ನಮ್ಮ ಹತ್ರ ತಗೊಂಡೋಗಿ ಪ್ಯಾಕೆಟ್ ಮಾಡಿ ಅವ್ನು ಎಷ್ಟು ಬೇಕಾದ್ರೂ ಫಿಕ್ಸ್ ಮಾಡ್ಬೋದು ಬೆಲೆ, ಅದನ್ನ ಯಾರು ಕ್ವಶನ್ ಮಾಡಲ್ಲ.
ಮಾಡಿ. ಹೌದು,
ನಮ್ಮನ್ ಮಾತ್ರ ಏ ಅವ್ನ್ ಕೊಡ್ತಾನೆ ನೀನ್ ಕೊಡಲ್ವಾ ಅಂತ ಕ್ವಶನ್ ಮಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಖಂಡಿತ.
ಹಂಗಾಗಿ ಸರ್ ಮಾರ್ಕೆಟ್ ನಾವೇ ಮಾಡ್ಕೊಂಡಾಗ ಪ್ರಾಫಿಟ್ ಮಾಡ್ಬೋದು ರೈತ. ಮಾರ್ಕೆಟ್ ನಾವು ಯಾವಾಗ ಮಾಡಲ್ಲ ಅವಾಗ ಹೇಳ್ತಾರೆ, ಇಲ್ಲ ಲಾಸಪ್ಪ, ಅದೇನೋ ವ್ಯವಸಾಯ ಮಾಡಿದ್ರೆ ಮನೆ ಮಂದಿ ಸಾಯ ಅಂತೇನೋ ಪ್ರವರ್ಬ್ ಇದೆ, ಹಂಗಾಗಿ ಅವೆಲ್ಲ ಸುಳ್ಳು, ಆಮೇಲೆ ಸಾಯ ಅಂತ ಪ್ರವರ್ಬ್ ಇದೆಯಲ್ಲ ಅದನ್ನ ಸುಳ್ಳು ಮಾಡ್ಬೋದು.
ಹೌದೌದು, ವ್ಯವಸಾಯ ಮನೆ ಮಕ್ಳೆಲ್ಲ ಸಾಯ ಅಂತ. ಹೌದು ಹೌದು, ಖಂಡಿತ.
ಬಟ್ ನಾವೇ ಮಾರ್ಕೆಟಿಂಗ್ ಮಾಡಬೇಕು, ನಾವೇ ಕೆಲಸ ಮಾಡಬೇಕು, ಅವಾಗ ಮಾತ್ರ ನನಗೆ ಪ್ರಾಫಿಟ್ ಸಿಗುತ್ತೆ, ಇಲ್ಲ ಅಂದರೆ ಸಿಗಲ್ಲ ಸರ್.
ಸಿಗಲ್ಲ. ಹೌದು,
ಮಾರ್ಕೆಟ್ ನಾನು ಯಾವಾಗ ಮಾಡ್ಕೊಳ್ಳಲ್ಲ, ಮಾರ್ಕೆಟ್ ನಾನು ಯಾವಾಗ ಹುಡ್ಕಲ್ಲ, ನನಗೆ ಪ್ರಾಫಿಟ್ ಇಲ್ಲ. ಇದು ನಾವು ತಿಳ್ಕೊಬೇಕಾಗಿರೋದು ಒಂದು ಸತ್ಯ ಅಷ್ಟೇ.
ಹೌದು,
APMC ನಂಬ್ಕೊಂಡು ನಾವು ವ್ಯವಹಾರ ಮಾಡ್ತೀನಿ, ನಾನು ಏನೋ ಗಿಡ ಹಾಕ್ತೀನಿ, ಏನೋ ಹೀಲ್ಡ್ ತೆಗಿತೀನಿ ಅಂದರೆ ಮಾಡಬೇಡಿ ಅಂತ ನಾನು ಹೇಳ್ತೀನಿ ಸರ್.
ಆಗಲ್ಲ. ಹೌದು,
ನಾನೇ ಮಾರ್ಕೆಟಿಂಗ್ ಮಾಡಿ ನಿಮ್ಮ ವ್ಯವಸಾಯ ಮಾಡ್ಕೊಂಡು ನಿಮಗೆ ಬೆನಿಫಿಟ್ ಬರುತ್ತೆ, ಅಷ್ಟೇ ನಿಮಗೆ ಲಾಭ ಸಿಗುತ್ತೆ.
ಖಂಡಿತ ಸರ್. ಇವಾಗ ಇದು ಇನ್ನೇನ್ ನನ್ನ ಪ್ರಕಾರ ಇನ್ನೊಂದು 2 ತಿಂಗಳು ಕಾಯಿ ಕೊಡಬಹುದು ಅನ್ಕೊಂತೀನಿ ಸರ್.
ಇಲ್ಲ ಸರ್, ಇನ್ನು 1-1.5 ತಿಂಗಳಿಗೆಲ್ಲ ಮುಗ್ದೋಗ್ಬಿಡುತ್ತೆ.
1.5 ತಿಂಗಳು ಅದಾದ ನಂತರ ನೆಕ್ಸ್ಟ್ ಇಲ್ಲಿ ಏನ್ ಮಾಡೋ ಪ್ಲಾನ್ ಇದೆ ಸರ್ ಮತ್ತೆ?
ಆ್ಯಕ್ಚುಲಿ ನಾನು ಇವಾಗ ಸರ್, ನಾನು ಇವಾಗ ನೋಡಿ, ನಾನು ಇವಾಗ ಇಲ್ಲೇನಿದೆ ನಿಮ್ಗೆ ತೆಂಗಿನ ಗಿಡ ಕಾಣಿಸ್ತಿದೆ ನಿಮ್ದು.
ಹಾ,
ಇವಾಗ ಆಲ್ರೆಡಿ ನಂದು ಒಂದಷ್ಟು ಈಲ್ಡ್ ಬರ್ತಿರೋದು ತೆಂಗಿನ ಗಿಡಗಳಿದೆ.
ಹೌದು ಹೌದು
ಮತ್ತು ಇದು ಎಲ್ಲ ಒಂದು 2.5 ಇಯರ್ಸ್ದು ಗಿಡಗಳಿದೆ.
ಹೌದು.
ಇದೆಲ್ಲ 2.5 ಇಯರ್ಸ್ ಆಗಿದೆ. ಜೊತೆಗೆ ನಾನೇನು ಮಾಡಿದ್ದೀನಿ ಅಂದರೆ ಇವಾಗ ಒಂದು ಆಗಸ್ಟ್ 15 ನೆಟ್ಟಿರೋದಂತ ಇದು ಅಡಕೆ.
ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ದಿನ.
ಆಗ ಅವತ್ತು ರಜೆ ಇತ್ತಲ್ಲ ನನಗೆ, ನಾನು ನಮ್ಮ ಬ್ರದರ್ ಬಂದು ಮತ್ತು ನಮ್ಮ ಮಕ್ಳುಗಳೆಲ್ಲ ಬಂದು ಪ್ಲಾಂಟೇಶನ್ ಮಾಡೋದಂತಿದ್ದು.
ಹಾ ಹಾ,
ಇದು ಸೂಪರ್ ಮಂಗಳ ಅಂತೇನೋ ಬರುತ್ತೆ, ಇದು ಮಂಗಳೂರು ಕಡೆ ಏನೋ ಬರುತ್ತೆ, ಅದು 3 ಇಯರ್ಸ್ಗೆಲ್ಲ ಹೀಲ್ಡ್ ಬರುತ್ತಂತೆ ಇದು.
ಹೌದು. ಹ್ಮ್
ಹಂಗಾಗಿ ಇದು ನಾನು KR ನಗರದಿಂದ ತಂದು ಪ್ಲಾಂಟೇಶನ್ ಮಾಡಿದ್ದೀನಿ.
ಹ್ಮ್
ಇದು ಅಷ್ಟೇ, ನನ್ನ ಲೈನ್ ಏನೇನಿತ್ತು ಡ್ರಿಪ್ಪು ಸುಮ್ಮನೆ ಅದಕ್ಕೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಪಪ್ಪಾಯ ಲೈನ್ಗೆ ಇದೆಲ್ಲ ನೋಡಿ ಹಾಕಿದ್ದೀನಿ.
ಹ್ಮ್ ಅಂತ ಅಲ್ಲೆಲ್ಲ ಹಾಕಿದ್ದೀರಾ.
ಆಮೇಲೆ ತೆಂಗಿನ ಗಿಡದಿಂದ ಅಷ್ಟೇ, ನಾನು ತೆಂಗಿನ ಗಿಡಕ್ಕೆ ಇದು ಮೇಲ್ಗಡೆ ಬಂದ್ರೂ ಟಚ್ ಆಗಬಾರ್ದು, ಡಿಸ್ಟೆನ್ಸ್ ಮೈಂಟೈನ್ ಮಾಡಿನೇ ಹಾಕಿದ್ದೀನಿ ನಾನು ಇದೆಲ್ಲ.
ಓಕೆ ಓಕೆ, ಅದು ಸ್ವಲ್ಪ ಡಿಸ್ಟೆನ್ಸ್ ಚೆನ್ನಾಗೇ ಬಿಟ್ಟಿದ್ದೀರಾ. ಹೌದು ಹೌದು.
ಎಲ್ಲ ಅಂದರೆ ನಾನು ಏನೇ ಮಾಡಬೇಕಾದ್ರೂ ಒಂದು ಗ್ರಾಫ್ ಮಾಡಿ ಎಲ್ಲೆಲ್ಲಿ ಗಿಡ ಎಷ್ಟೆಷ್ಟು ನೆಡಬೇಕು, ಏನು ಮಾಡಬೇಕು, ಆ ಥರ ಮಾಡಿ ನೆಟ್ಟಿರೋಂಥದ್ದು ಇದು.
ಹ್ಮ್ ಹ್ಮ್.
ಇದು ಬರುತ್ತೆ,
ಮತ್ತೆ ಅಂದ್ರೆ ನೀವು ಮತ್ತೆ ಈ ಭೂಮಿಲಿ ಮತ್ತೆ ಪಪಾಯ ಹಾಕಲ್ಲ?
ಹಾಕ್ತೀನಿ ಸರ್. ಈ ಪಪ್ಪಾಯ ಆ್ಯಕ್ಚುಲಿ ನಾನು ಆರ್ಡ್ರ್ ಮಾಡಿದ್ದೀನಿ, ಈಗ ನೆಕ್ಸ್ಟ್ ಪಪ್ಪಾಯ ಹಾಕ್ತೀನಿ, ಮತ್ತೆ ಇದಕ್ಕೆ ಪಪ್ಪಾಯನೇ ಹಾಕ್ತೀನಿ.
ಹಾ, ಹಾಕ್ತೀರಾ. ಸೊ ಎಷ್ಟ್ ದಿನ ಗ್ಯಾಪ್ ಬಿಡ್ತೀರಾ ಸರ್ ಈಗ?
ಯಾವ ಗ್ಯಾಪೇ ನಿಮ್ಗೆ ನೆಸೆಸರಿ ಇಲ್ಲ ಸರ್.
ಅಲ್ಲ, ಕೆಲವ್ರು ಹೇಳ್ತಾರಲ್ಲ ಈಗ ಈ ಬೆಳೆ ತೆಗೆದ ತಕ್ಷಣ ಮತ್ತೆ ಒಂದಿಷ್ಟು ದಿನ ಗ್ಯಾಪ್ ಬಿಡ್ಬೇಕು, ಮತ್ತೆ ಅದೇ ಬೆಳೆ ಹಾಕೋದಕ್ಕೆ ಅಂತ.
ಹಾಂ, ಏನಿಲ್ಲ ಸರ್, ನೀವು ಸಫಿಸಿಯೆಂಟಾಗಿ ನ್ಯೂಟ್ರಿಷನ್ ಫುಡ್ ಕೊಟ್ಟಾಗ ನೀವು ಆಮೇಲೆ ನಿಮ್ಮದು ಯಾವ ಕೆಮಿಕಲ್ ನೀವು ಯಾವಾಗ ಕೊಡೋದಿಲ್ಲ ಆವಾಗ ನೀವು ಹಿಂದೆನೇ ಹಾಕಿ ಬರುತ್ತೆ.
ಹಾ, ಹ್ಮ್, ಬರುತ್ತೆ.
ನನಗೆ 2 ಮಂತ್ಸ್ಗೆ ಬಿಟ್ಕೊಂಬನ್ನಿ, ನನ್ನ ಗಿಡಗಳು ಒಂದಷ್ಟು ಬಂದಿರುತ್ತೆ, ನಾನು ತೋರಿಸ್ತೀನಿ. ನನಗೆ ಆರಾಮ್ಸೆ ಮಾಡ್ಬೋದು, ಏನು ಸರ್ ಹಿಂದಿಂದೆ ಮಾಡ್ಬೋದು.
ಸೂಪರ್ ಸೂಪರ್. ಹಾ,
ಬಟ್ ಯಾಕಂದರೆ ನಾವಿಲ್ಲಿ ಉಳುಮೆ ಮಾಡ್ತಾ ಇಲ್ಲ, ಇಲ್ಲಿ ಬೇಡ ಅಂದರೆ ನೀವು ಬನ್ನಿ, ನಾನು ಸುಮ್ಮನೆ ತೋರಿಸ್ತೀನಿ ನಿಮಗಿದು.
ಹೌದು. ಹ್ಮ್ ಹ್ಮ್,
ಇಲ್ಲಿ ಗಿಡ ನೋಡಿ, ಇದೇನು ಗಿಡ ಅಂತಂದರೆ ಇದು ಬಿಟರ್ ಗಾರ್ಡ್ ಅಂತೀವಲ್ಲ ಸರ್, ಅದು ಹಾಗಲಕಾಯಿ ಗಿಡ.
ಹೌದು. ಹಾಗಲಕಾಯಿ.
ಇದು ನಾವು ಯಾವುದು ನೆಟ್ಟಿಲ್ಲ, ಇದು ನೆಟ್ಟಿಲ್ಲ.
ಹೌದು. ಹ್ಮ್, ಹೌದು.
ಇದು ನನಗೆ ಕಾಯಿ ಬಿಡುತ್ತೆ, ಇಲ್ಲೇ ಸಾಯುತ್ತೆ, ಇಲ್ಲೇ ಬಿಡುತ್ತೆ, ಇಲ್ಲೇ ಸಾಯುತ್ತೆ, ಇಲ್ಲೇ ಬಿಡುತ್ತೆ.
ಓಕೆ.
ನಾನು ಅಲ್ಲಿ ನಾನು ಬೇಲಿಲೆಲ್ಲ ತೋರಿಸ್ತೀನಿ, ಇಲ್ಲೇ ಬಿಡುತ್ತೆ, ಅದು ಅಲ್ಲೇ ಸಾಯುತ್ತೆ, ಅದೇ ಕಾಯಿ ಬಿಡುತ್ತೆ.
ಹ್ಮ್,
ಅದ್ರ ಒಂದು 3 kg 4 kg ಕಾಯಿ ಬಿಡುತ್ತೆ.
ಓಕೆ, ಕಾಯಿ ಬಿಡುತ್ತೆ. ಓಕೆ,
ಹಾಗಾಗಿ ನೀವು ಯಾವ ಗಿಡ ಬೇಕಂದ್ರೆ ಯಾವಾಗ ಬೇಕಾದರೂ ಹಾಕ್ಬೋದು, ಬರುತ್ತೆ.
ಸೊ ಆ ಥರದ್ದು ಯಾವುದೂ ಇಲ್ಲ. ಓಕೆ, ಇವತ್ತು ಹಾಕ್ದೋ ಮತ್ತೆ ಇನ್ನೊಂದು 2 ತಿಂಗಳು ಗ್ಯಾಪ್ ಕೊಡಬೇಕು, ಮತ್ತೆ ಹಾಕ್ಬೇಕು ಅಂತ ಅಲ್ಲ, ಕೆಲವ್ರು ಆ ಥರ ಹೇಳ್ಬಿಟ್ಟಿದ್ದಾರೆ ಸರ್, ಅದಕ್ಕೆ ಕೇಳಿದ್ದು ನಾನು.
ಏನಕ್ಕೆ ಗ್ಯಾಪ್ ಬೇಕು ಸರ್? ಭೂಮಿ ತಾಯಿ ಹೇಳ್ತಾರೆ ಸಾರ್, ಅದೆಲ್ಲ ಏನು ಹೇಳ್ತಾರೆ ಅಂದರೆ ಜನಗಳಿಗೆ ಅದೇ ಹೇಳಿದ್ರೆ ಒಂದು ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅಂತಾರೆ.
ಹಾಂ, ಹೌದು
ನಮ್ಗೆ ಅದೆಲ್ಲ ಮಾಡೋ ನೆಸೆಸರಿ ಇಲ್ಲ. ಬಟ್ ಏನೇ ಕೆಲಸ ಮಾಡಬೇಕಾದ್ರೂ ಟ್ರಯಲ್ ಅಂಡ್ ಎರರ್, ನಾವು ಒಂದು ಟ್ರಯಲ್ ಮಾಡಬೇಕು, ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ನಮ್ಮ ತಲೆಗೆ ಬಂದಾಗ ಮಾತ್ರ ಮಾಡಬೇಕು, ಇಲ್ಲ ಅಂದರೆ ಮಾಡ್ಬೋದು.
ಹೌದು ಹೌದು.
ಈಗ ನಾನು ಅಟ್ಲೀಸ್ಟ್ ಆಲೇ ಆರ್ಡ್ರ್ ಮಾಡಿದ್ದೀನಿ ನಾನು, ಇದು ಮುಗೀತು ಅಂದ ತಕ್ಷಣಕ್ಕೆ ಮತ್ತೆ ನಾನು ಹಾಕ್ತೀನಿ.
ಹ್ಞೂ,
ಅಂದರೆ ಈಗ ನಾನು ಪಪ್ಪಾಯಲ್ಲಿ ಟೇಸ್ಟ್ ನೋಡಿದ್ದೀನಿ, ಅದು ಮಾರ್ಕೆಟ್ ನೋಡಿದ್ದೀನಿ.
ಸೂಪರ್
ಇವತ್ತು ನನಗೆ ಮಾರ್ಕೆಟ್ ಸಿಕ್ಕಾಪಟ್ಟೆ ಇದೆ ನನಗೆ ಪಪ್ಪಾಯಲ್ಲಿ, ಹಂಗಾಗಿ ನಾನು ಪಪ್ಪಾಯ ಮತ್ತೆ ಪಪ್ಪಾಯ ಹಾಕ್ತೀನಿ.
ಹಾಕ್ತೀರ ಮತ್ತೆ?
ನಾನು ಆ್ಯಕ್ಚುಲಿ ಹಾಕಿದ್ರೆ ಒಂದು 1000 ಗಿಡ ಹಾಕ್ತೀನಿ.
ಹಾಂ
ನಾನು ಇನ್ನೊಂದೇನು ಪ್ಲಾಂಟ್ ನೀವು ನೋಡಿದ್ರಿ, ಅಲ್ಲಿ ಇಲ್ಲಿ ಸೇರು 1000 ಗಿಡ ಹಾಕ್ತೀನಿ, 1000 ಗಿಡ ಹಾಕ್ತೀನಿ.
ಹಾಂ, 1000 ಗಿಡ ಹಾಕಿ.
ಆಮೇಲೆ ಪ್ರಾಫಿಟ್ ಇದೆಯಲ್ಲ ಸರ್, ಆಮೇಲೆ ವಿತಿನ್ 6 ಮಂತ್ಸ್ಗೆಲ್ಲ ನಿಮ್ಗೆ ಪ್ರಾಫಿಟ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ, ಪ್ರಾಫಿಟ್ ಸ್ಟಾರ್ಟ್ ಆಗುತ್ತೆ.
6 ತಿಂಗಳು ನೀವು ಕಾಪಾಡಬೇಕಾಗಿರೋದು ಅಷ್ಟೇ ಗಿಡನ.
ಹ್ಞೂ,
6 ತಿಂಗಳು ಕಾಪಾಡಿದ್ರೆ ಇನ್ನು 6 ತಿಂಗಳಿಂದ 8-10 ತಿಂಗಳು ನಿಮ್ಗೆ ಕಾಪಾಡುತ್ತೆ
ಓಕೆ ಸರ್, ಈಗ ಇನ್ನೊಂದು ವೆರೈಟಿ ಬಂದಿದೆ ಸೋಲೋ ಅಂತ, ನಿಮ್ಗೇನೋ ಅದ್ರದ್ದು ಏನೋ ಅಭಿಪ್ರಾಯ?
ಸರ್. ಸೋಲೋ ಆ್ಯಕ್ಚುಲಿ ನಾನು ಟ್ರೈ ಮಾಡ್ತಾ ಇದ್ದೀನಿ.
ಹಾಂ,
ಸೋಲೋ ಯಾಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ ಅಂತಂದರೆ ನಿಮಗೆ ಸೈಜ್ ವಿಚಾರ ನಾನು ಹೇಳ್ತೀನಿ.
ಹೌದು,
ಈಗ ನೀವು ಬನಾನ ತಗೊಳ್ಳಿ, ಬನಾನ ತೊಗೊಂಡಾಗ ನಿಮಗೆ ಸೈಜ್ ದಪ್ಪ ಇದ್ದರೆ ನಾನು ಎ ಕ್ವಾಲಿಟಿ ಹಾಕಂತೀನಿ, ಅದಕ್ಕೆ ರೇಟ್ ಜಾಸ್ತಿ ಅಂತಾರೆ. ಇಲ್ಲಿ ಪಪ್ಪಾಯಕ್ಕೆ ಬಂದಾಗ ಪಪ್ಪಾಯ ನನಗೆ ಅದು ಬೇಡ, ನನಗೆ ಈ ಸೈಜ್ ಇದ್ದರೆ ಪಪ್ಪಾಯ ಮಾತ್ರ, ಈ ಸೈಜ್ ಕೇಳ್ತಾರೆ ಪಪ್ಪಾಯ.
ಸೈಜ್ ಸಣ್ಣ ಬೇಕು. ಹೌದು. ಹಾಂ, ಕಿತ್ಕೊಳ್ಳಿ ಸರ್ ಅದು.
ನೋಡಿ, ಈ ಸೈಜ್ ಪಪ್ಪಾಯ ಕೇಳ್ತಾರೆ ನಿಮಗೆ.
ಹಾಂ, ಆಗಲ್ಲ.
ಈ ಸೈಜ್ ಎಲ್ಲಿ ಕೊಡ್ತೀರಿ? ನಂದು 4 kg ಬಂದಿದೆ ಪಪ್ಪಾಯ.
ಹೌದು.
4 kg ಬಂದಿರೋದನ್ನು ನಾನೇನು ಮಾಡಿದ್ದೀನಿ, ನಾನೇ ಗ್ರೇಡ್ ಮಾಡಿದೆ.
ಹಾಂ
ಸ್ಟಾರ್ಟಿಂಗ್ ನಾನು ಮಾರ್ಕೆಟಿಂಗ್ ಮಾಡೋಕೆ ಹೋದಾಗ ನನಗೆ ಪಪ್ಪಾಯ ಬಗ್ಗೆ ನನಗೇನು ಗಂಧ ಗಾಳಿ ಗೊತ್ತಿಲ್ಲ. ಮಾರ್ಕೆಟ್ಗೆ ತೊಗೊಂಡೋದ್ರೆ ಈ ದಪ್ಪ ಇದೆ ನಾನು ತೊಗೊಳಲ್ಲ, ಇದು ಸಣ್ಣ ಇದೆ ನಾನು ತೊಗೊಳಲ್ಲ, ನಾನು ಈ ಸೈಜ್ ಮಾತ್ರ ನಾನು ತೊಗೊತೀನಿ ಅನ್ನೋದು ಮಾತುಕತೆ ಬಂದಾಗ ನಾನೇನು ಮಾಡಿದೆ, ನಾನು ಗ್ರೇಡಿಂಗ್ ಮಾಡಿದೆ.
ಹಾಂ,
ಪಪ್ಪಾಯ ನಾನೇ ಗ್ರೇಡಿಂಗ್ ಮಾಡಿದೆ. ಈಗ ನಾನು ರೆಗ್ಯುಲರಾಗಿ ಏನು ತಗೊಂತೀವಿ, ಈಗ ನಾನು ಆ ಸಾವಯವ ಮಾರ್ಕೆಟಲ್ಲಿ ಮಾರ್ಕೆಟ್ ಹೋಗ್ತೀನಲ್ಲ ತುಮಕೂರಲ್ಲಿ, ಅಲ್ಲಿ ನಿಮಗೆ 3 kg ಬಂದರೂ ತೊಗೊತಾರೆ, 2 kg ಬಂದರೂ ತಗೊಂತಾರೆ.
ಓಕೆ. ಹ್ಞೂ,
ನಾನು ಈ ಬೆಂಗಳೂರಿಗೆ ತಗೊಂಡು ಹೋದಾಗ, ಬೆಂಗಳೂರು ನಾನು Organic ಶಾಪ್ಸ್ಗಳು ಕೊಟ್ಟಾಗ ಅವ್ರು 1 kg, 1 kg 200 gram, 300 gram ಅಷ್ಟೇ, ಅದ್ರ ಮೇಲೆ ತೊಗೊಳ್ಳಲ್ಲ.
ಓಕೆ.
ನಾನು ಇಲ್ವಾಗಲೇ ಕಿತ್ತಾಗಲೇ ಗ್ರೇಡಿಂಗ್ ಮಾಡಿ ತೊಗೊಂಡೋಗಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಂತೇಳಿ ನನ್ನ ಪಾಡು ನಾನು ಮಾರ್ಕೆಟಿಂಗ್ ಮಾಡಿದಾಗ ನನಗೆ ಈಸಿ ಆಯಿತು.
ಓ ಓಕೆ, ಅಂದರೆ ಎಷ್ಟು ಚಿಕ್ಕದಿದೆ ಅಷ್ಟು ಮಾರ್ಕೆಟ್ ಈಸಿ ಪಪಾಯಗೆ.
ಇದೆ ಇದೆ ಮಾರ್ಕೆಟ್ ಇದೆ. ಆಮೇಲೆ ದಪ್ಪದು ಮಾರ್ಕೆಟ್ ಇಲ್ಲ ಅಂತಿಲ್ಲ.
ಹೌದು.
ಈ ದಪ್ಪದಲ್ಲೇ ಏನಂತಂದ್ರೆ ಕಟಿಂಗ್ ಮಾಡ್ತಾರಲ್ಲ ಸರ್, ಇವಾಗ ಈ ಫ್ರೂಟ್ ಸಲಾಡ್ ಅಂತ ಏನು ಮಾಡ್ತೀವಲ್ಲ, ಈಗ ನಮ್ಮ ಆಫೀಸ್ಗಳು ಕೊಡ್ತೀವಿ, ನಮ್ಮ ಬ್ರದರ್ ಆಫೀಸಲ್ಲಿ ಕೊಡ್ತಾರೆ, ನಾವು ತೊಗೊಂಡು ನಾವು ಕೊಡ್ತೀವಿ, ಕಾರಲ್ಲಿ ತೊಗೊಂಡು ಹೋಗ್ತೀವಿ, ನಾವು ತೊಗೊಂಡು ಕೊಡ್ತೀವಿ ಅವ್ರಿಗೆ.
ಹ್ಞೂ, ಹೌದು.
30 ರೂಪಾಯಿ ಕೊಡ್ತಾರೆ. ಇವತ್ತು ನಾನು 30 ರೂಪಾಯಿ ಮಾರ್ತಾ ಇದ್ದೀನಿ.
ಹಾಂ,
ಇವತ್ತು ಆ್ಯಕ್ಚುಲಿ ಪಪ್ಪಾಯ ನಿಮಗೆ ಬೆಂಗಳೂರಲ್ಲಿ 20 ರೂಪಾಯಿ ಸಿಗುತ್ತೆ.
ಹೌದೌದು, 20.
ನಂದು ಇವತ್ತು ನಾನು 30 ರೂಪಾಯಿ ಮಾರ್ತಾ ಇದ್ದೀನಿ ಪಪ್ಪಾಯ.
ಇಲ್ಲ ಸರ್, ನಾವು ನಮ್ಮದು ಅಂತ ಒಂದು ಬೆಲೆ ಫಿಕ್ಸ್ ಮಾಡ್ಕೊಬೇಕು ಸರ್.
ಇವತ್ತು 30 ರೂಪಾಯಿಗೆ ನಾನು ಪಪ್ಪಾಯ ಮಾರ್ತಾ ಇದ್ದೀನಿ.
ಹ್ಞೂ
ಹಾಗಾಗಿ ಪಪ್ಪಾಯ ಅದಕ್ಕೆ ನಾನು ಉತ್ತರ ಕರ್ನಾಟಕದಲ್ಲಿ ನಾನು ನೋಡಿದ್ದೀನಿ, ಪಪ್ಪಾಯ ಎಕರೆಗಟ್ಟಲೆ ಹಾಕ್ತಾರೆ.
ಹ್ಞೂ,
ಬಟ್ ಅವರು ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡಲ್ಲ. 10 ರೂಪಾಯಿ, 20 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 12 ರೂಪಾಯಿ, 13 ರೂಪಾಯಿಗೆಲ್ಲ ಕೊಟ್ಬಿಡ್ತಾರೆ.
ಹೌದು.
ಬಟ್ ಅವರು ಎಕರೆಗಟ್ಟಲೆ ಆಗಿರೋದ್ರಿಂದ ಅವ್ರಿಗೆ ಜಾಸ್ತಿ ಪ್ರಾಫಿಟ್ ಸಿಗುತ್ತೆ.
ಓಕೆ, super sir.
ಮಾಡ್ಬೋದು Marketing ನಾವೇ ಹುಡ್ಕೊಂಡಾಗ ನಿಮಗೆ ಪ್ರಾಫಿಟ್ ಇದೆ sir papaya.
Okay, thank you sir, ನಿಜವಾಗ್ಲೂ ತುಂಬ ಒಳ್ಳೆ ವಿಚಾರ ತಿಳಿಸ್ಕೊಟ್ರೆ. ಸೊ ಮತ್ತೆ ಇನ್ನೂ ಒಂದಷ್ಟು ಹೆಚ್ಚಿನ ಪಪಾಯ ಹಾಕಿ.
ಇಲ್ಲ ಸರ್, ಹಾಕ್ತೀನಿ. ಒಂದೊಂದು 3 ಮಂತ್ಸ್ ಬಿಟ್ಕೊಂಡ್ ಬನ್ನಿ, ಮತ್ತೆ ನನ್ನ ಪಪ್ಪಾಯ 1000 ಗಿಡ ರೆಡಿ ಇರುತ್ತೆ.
ಖಂಡಿತ sir. Thank you sir, thanks a lot.
Papaya ಹಾಕ್ತಾ ಇದ್ದೀನಿ.
ರೈತ ಮಿತ್ರ, ಯಾವ ತರ ರವಿ ಅವರು ಅವ್ರದೇ ಆದಂತ ಒಂದು ಓನ್ ಮಾರ್ಕೆಟ್ ಮಾಡ್ಕೊಂಡು ಇವತ್ತಿಗೂ ಕೂಡ ಪಪ್ಪಾಯ 30ರಿಂದ 40 ರೂಪಾಯಿಗೆ ಮಾರ್ತಾ ಇದಾರೆ.
ಏನಯ್ಯ ಏನಯ್ಯ?
ನೀವುಗಳು ಅಷ್ಟೇ ಬೆಳೆಯೋದೊಂದೇ ಅಲ್ಲ, ನಿಮ್ದೇ ಆದಂತ ಒಂದು ಓನ್ ಮಾರ್ಕೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಓಕೆ
ನೋಡಿ, ಪಪಾಯಾಗೆ ಏನೂ ಕೆಮಿಕಲ್ ಹಾಕೋ ಅಂತ ಯಾವುದೇ ರೀತಿಯಾದಂತ ಪ್ರಮೇಯನೇ ಇಲ್ಲ. ಸುಮ್ಮನೆ ಎಲ್ಲಾರು ಒಂದಷ್ಟು ಅದಾಕು ಇದಾಕು ಅಂತ ಹೇಳ್ತಾ ಇದಾರೆ. ನಿಮ್ಗೆ ಯಾರಿಗೆ ಪ್ರಾಕ್ಟಿಕಲ್ ಆಗಿ ನೋಡ್ಬೇಕು ಅಂದ್ರೆ ದಯವಿಟ್ಟು ರವಿ ಅವ್ರ ತೋಟಕ್ಕೆ ಬನ್ನಿ. ಅವ್ರು ಸಾಟರ್ಡೆ ಸಂಡೇ ಇರ್ತಾರೆ. ನೀವೇ ನೋಡಿ ನಿಮ್ ಕಣ್ಣಾರೆ, ಆಗ್ಲೇ ನೀವು ಬಿಲೀವ್ ಮಾಡೋದು. ಯಾಕಂದ್ರೆ ವಿಡಿಯೋದಲ್ಲಿ ತೋರ್ಸಿದ್ರೆ ಹೇಳ್ತಾರೆ ಕೆಲವರು, ಆ ವಿಡಿಯೋ ಹಾಕಿದ್ರು ಈ ವಿಡಿಯೋ ಹಾಕಿದ್ರು ಮಧ್ಯಕ್ಕೆ ಅಂತ. ಸೊ ಬನ್ನಿ ಅವ್ರ ತೋಟದಲ್ಲಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ. ಸರ್, ನಿಮ್ಮ ಪರಿಚಯ ಪಡ್ಕೊಳ್ಳಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ರವಿ ಅಂತ. ನಮ್ಮದು ಅವಸರದಳ್ಳಿ ಅಂತ, ಮದ್ದೂರು ತಾಲೂಕು ಮತ್ತು ಮಂಡ್ಯ ಜಿಲ್ಲೆ ಆಗುತ್ತೆ. ನಾನು ಪ್ರೊಫೆಷನಲ್ಲಿ ಅಡ್ವೊಕೇಟು, ಬಟ್ ವೀಕೆಂಡ್ಸಲ್ಲಿ ವ್ಯವಸಾಯನ ನಾವು ಮಾಡ್ತಾಯಿದ್ದೀವಿ. ಅಂದರೆ ನಾವೀಗ
ಮಾಡ್ತಾ ಇದ್ದೀರಾ.